ತಮ್ಮ ಅಭಿವೃದ್ಧಿಯ ದಿಕ್ಕನ್ನು ಈಗ ತಾವೇ ನಿರ್ಧರಿಸುತ್ತವೆ. ಅಭಿವೃದ್ಧಿಪಡಿಸಿದ ಗ್ರಾಮ ಪಂಚಾಯತ್ ಯೋಜನೆಗಳ ಮೂಲಕ ಈ ಯೋಜನೆಗಳನ್ನು ಪಿಎಂ ಗತಿ ಶಕ್ತಿಯೊಂದಿಗೆ ಸಂಯೋಜಿಸಲಾಗುತ್ತದೆ. ಪ್ರಧಾನಮಂತ್ರಿ narendra modi ನೇತೃತ್ವದಲ್ಲಿ ಈ ಭಾಗವಹಿಸುವಿಕೆಯ ಅಭಿವೃದ್ಧಿ ಮಾದರಿ ಅಡಿಪಾಯವನ್ನು ಇಡಲಾಗಿದೆ. ವಿಕಸಿತ ಭಾರತ ಜಿ ರಾಮ್ಜಿ ಆಕ್ಟ್ 2025. ಇದು ಪ್ರತಿ ಗ್ರಾಮೀಣ ಕುಟುಂಬಕ್ಕೂ 125 ದಿನಗಳ ಕಾಲ ಖಾತರಿಯ ಉದ್ಯೋಗದ ಖಾತರಿಯನ್ನು ಒದಗಿಸುತ್ತದೆ.
ವಿಕಸಿತ ಭಾರತ ಜಿ ರಾಮ್ ಜಿ.
ನಮಸ್ಕಾರ ವೀಕ್ಷಕರೇ, ಬೆಂಗಳೂರು ದೂರದರ್ಶನ ಕೇಂದ್ರದ ಪ್ರಾದೇಶಿಕ ಸುದ್ದಿ ವಿಭಾಗ ಪ್ರಸ್ತುತಪಡಿಸುವ ಚಂದನ ಮಂಥನ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ. ಚಂದನ ಮಂಥನದ ಇಂದಿನ ವಿಷಯ ಮಾದರಿ ಯುವ ಗ್ರಾಮ ಸಭೆ. ಹಾಗಿದ್ರೆ ಈ ಮಾದರಿ ಯುವ ಗ್ರಾಮ ಸಭೆ ಅಂದ್ರೆ ಏನು, ಇದರ ಉದ್ದೇಶಗಳೇನು, ಜೊತೆಗೆ ವಿದ್ಯಾರ್ಥಿಗಳಲ್ಲಿ ನಾಯಕತ್ವ ಗುಣಗಳನ್ನ ಬೆಳೆಸುವಲ್ಲಿ ಈ ಒಂದು ಮಾದರಿ ಯುವ ಗ್ರಾಮ ಸಭೆ ಹೇಗೆ ಕಾರ್ಯವನ್ನ ನಿರ್ವಹಿಸುತ್ತೆ, ಇದೆಲ್ಲದರ ಬಗ್ಗೆ ಕೂಡ ಹೆಚ್ಚಿನ ಮಾಹಿತಿಯನ್ನ ತಿಳಿಸ್ಕೊಡೋದಕ್ಕೆ ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಇಬ್ಬರು ಅತಿಥಿಗಳು ಭಾಗಿಯಾಗಿದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಮೊದಲನೇದಾಗಿ welcome ಮಾಡ್ಕೊಳ್ಳೋಣ. ಮೊದಲನೇದಾಗಿ ML Prakash, ಸಮಾಜ ವಿಜ್ಞಾನ ಶಿಕ್ಷಕರು, ಪಿಎಂ ಶ್ರೀ ಜವಾಹರ್ ನವೋದಯ ವಿದ್ಯಾಲಯ, ಬಾಗಲೂರು, ಬೆಂಗಳೂರು ನಗರ ಜಿಲ್ಲೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ಹಾಗೇನೆ ಮತ್ತೊಬ್ರು ಅತಿಥಿ ನಮ್ಮ ಜೊತೆ ಇದ್ದಾರೆ, ಹರೀಶ್ ಜಿ, ಸ್ನಾತಕೋತ್ತರ ಉಪನ್ಯಾಸಕರು, ಇಂಗ್ಲಿಷ್ ವಿಭಾಗ, ಪಿಎಂ ಶ್ರೀ ಜವಾಹರ್ ನವೋದಯ ವಿದ್ಯಾಲಯ, ಬಾಗಲೂರು, ಬೆಂಗಳೂರು ನಗರ ಜಿಲ್ಲೆ. ಸರ್ ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ಸರ್ ಮೊದಲನೇದಾಗಿ ಈ ಮಾದರಿ ಯುವ ಗ್ರಾಮ ಸಭೆ ಅಂದ ತಕ್ಷಣ ಸಾಕಷ್ಟು ಜನರಲ್ಲಿ ಒಂದಷ್ಟು ಕ್ವಶನ್ ಮೂಡಿರುತ್ತೆ, ಗ್ರಾಮ ಸಭೆಗೂ ಇದಕ್ಕೂ ಲಿಂಕ್ ಇದೆಯಾ, ಏನಿದು ಹೊಸದಾಗಿ ಗ್ರಾಮ ಸಭೆಯಲ್ಲಿ ಏನಾದ್ರೂ ಚೇಂಜಸ್ ಆಗ್ತಿದ್ಯಾ, ಏನು ಎತ್ತ ಅಂತೆಲ್ಲ. ಹಾಗಿದ್ರೆ ಮಾದರಿ ಯುವ ಗ್ರಾಮ ಸಭೆ ಅಂದ್ರೆ ಏನು ಅನ್ನುವಂತಹ ಒಂದು ಪ್ರಶ್ನೆಗೆ ಮೊದಲನೇ ಉತ್ತರ.
ಮಾದರಿ ಯುವ ಗ್ರಾಮ ಸಭೆ ಅಂದರೆ ಒಂದು ಇದು ಒಳ್ಳೆಯ ಕಾರ್ಯಕ್ರಮ. ಭಾರತ ಹಳ್ಳಿಗಳಿಂದ ಕೂಡಿದಂಥ ದೇಶ. ಗಾಂಧೀಜಿಯವರು ಕೂಡ ಅದನ್ನ ಹೇಳ್ತಾರೆ, ಏನಂತ, ದೇಶ ಹಳ್ಳಿಗಳ ಅಭಿವೃದ್ಧಿಯೇ ದೇಶದ ಅಭಿವೃದ್ಧಿ. ಪ್ರತಿ ಹಳ್ಳಿಗಳು ಅಭಿವೃದ್ಧಿ ಆಗಬೇಕು, ಆವಾಗ ದೇಶ ಅಭಿವೃದ್ಧಿ ಆಗುತ್ತೆ. ಆ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಶಾಲೆಯ ವತಿಯಿಂದ ಮಾಡ್ತಾಯಿದ್ದೀವಿ ಮತ್ತು ಎಲ್ಲ ನವೋದಯ ಸ್ಕೂಲ್ಗಳು ಹಾಗೆ ಏಕಲವ್ಯ ಮಾಡಲ್ ಸ್ಕೂಲ್ಗಳು ಇದನ್ನು ಹಮ್ಮಿಕೊಂಡಿದ್ದೀವಿ. ಉದ್ದೇಶ ಇಷ್ಟೇ, ಮಕ್ಕಳಲ್ಲಿ ಜಾಗೃತಿ ಮೂಡಿಸಿ ಅವರಲ್ಲಿ ಒಂದು ಅರಿವನ್ನು ಮೂಡಿಸ್ತಕ್ಕಂಥದ್ದು. ಈ ಕಾರ್ಯಕ್ರಮದ ಮುಖ್ಯ ಅರ್ಥ ಗ್ರಾಮ ಸಭೆ ಯಾಕೆ ಮಾಡಬೇಕು ಅಂದರೆ ಗ್ರಾಮದಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ಪರಿಹರಿಸಬೇಕು ಒಂದು. ಹಾಗೆಯೇ ಅಲ್ಲಿ ಚರ್ಚೆ ಆಗುತ್ತೆ, ಆ ಚರ್ಚೆಗಳು ಎಲ್ರಿಗೂ ಮುಟ್ಟಬೇಕು. ಆ ವಿದ್ಯಾರ್ಥಿಗಳಲ್ಲಿ ಈ ವಯಸ್ಸಲ್ಲಿ, ಚಿಕ್ಕ ವಯಸ್ಸಲ್ಲಿ, ಯುವ ವಯಸ್ಸಲ್ಲೇ ಅವರು ಅದನ್ನು ಅರಿವನ್ನು ಮೂಡಿ ಮುಂದೆ ಅವರು ದೊಡ್ಡ ಸಮಾಜದಲ್ಲಿ ದೊಡ್ಡ ವ್ಯಕ್ತಿಗಳಾದಾಗ ಇವುಗಳನ್ನು ಹೆಂಗೆ ಸೊಸೈಟಿನಲ್ಲಿ ಅವರು ಫೇಸ್ ಮಾಡಬೇಕು, ಅದನ್ನು ಧೈರ್ಯವಾಗಿ ಚಾಲೆಂಜ್ ಎದುರಿಸಬೇಕು, ಅದನ್ನು ತಿಳಿಸ್ತಕ್ಕಂಥ ಒಂದು ಸಭೆ. ಅಂದರೆ 9ನೇ ಕ್ಲಾಸಿನ ಹೆಸರು. ಆ ವಯಸ್ಸಲ್ಲಿ ಅವ್ರಿಗೆ ಒಂದು ಗ್ರಾಮದ ಬಗ್ಗೆ ಕಲ್ಪನೆ ಇರಲಿ, ಪರಿಕಲ್ಪನೆ ಇರಲಿ, ಗ್ರಾಮ ಅಂದರೆ ಏನು, ಅಲ್ಲಿ ಏನು ಸಮಸ್ಯೆಗಳಿದೆ, ಅಲ್ಲಿಯ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗಬೇಕು, ಆಡಳಿತಾತ್ಮಕ ಸಮಸ್ಯೆಗಳು, ಅಲ್ಲಿಯ ಒಂದು ಏನು ಪ್ರಾಬ್ಲಮ್ಸ್ ಇದೆ, ಅವುಗಳನ್ನ ಮಕ್ಕಳಲ್ಲಿ ತಿಳುವಳಿಕೆ ಮೂಡಿಸುವಂಥ ಒಂದು ಕಾರ್ಯಕ್ರಮ.
ಓಕೆ ಸರ್, ಮಾದರಿ ಯುವ ಗ್ರಾಮ ಸಭೆ ಅಂದ್ರೆ ಏನು ಅನ್ನೋದನ್ನ ಸರ್ ಹೇಳಿದ್ರು. ಆದ್ರೆ ಇದರ ಮುಖ್ಯ ಅಂಶಗಳು ಅಂತ ಬಂದಾಗ ಏನೆಲ್ಲ ಇದೆ?
ನಾರ್ಮಲಿ ಹಳ್ಳಿ ಮಕ್ಕಳಾಗಲಿ, ಈ ಸಿಟಿಲಿ ಓದ್ತಾ ಇರೋ ಮಕ್ಕಳಿಗಾಗಲಿ ಪಂಚಾಯತಿ ರಾಜ್ ಸಿಸ್ಟಮ್ ಬಗ್ಗೆ ಒಂದು ಅರಿವೇ ಇರೋದಿಲ್ಲ. ಪಂಚಾಯತಿ ರಾಜ್ ಸಿಸ್ಟಮ್ ಹೇಗಿರುತ್ತೆ, ಗ್ರಾಮಗಳಲ್ಲಿ ಗ್ರಾಮ ಸಭೆಗಳು ಹೇಗೆ ಫಂಕ್ಷನ್ ಮಾಡ್ತವೆ, ಅಲ್ಲಿ ಏನೇ ಡಿಸ್ಕಷನ್ಸ್ ಆಗುತ್ತೆ, ಯಾರು ಪಾರ್ಟಿಸಿಪೇಟ್ ಮಾಡ್ತಾರೆ ಅನ್ನೋದೊಂದು ಕಲ್ಪನೆಯೇ ಇರೋದಿಲ್ಲ. ಅಂದರೆ ಈಗಿನ ಜನ್ರೇಷನ್ ತೊಗೊಂಡ್ರೆ ಇನ್ನೂ ಅದರ ಬಗ್ಗೆ ಕಲ್ಪನೆಯೇ ಇಲ್ಲ ಅವ್ರಿಗೆ. ಸೊ ಈಗ ಈ ಪ್ರೋಗ್ರಾಮ್ ಮುಖಾಂತರ, ಈ ಒಂದು ಕಾರ್ಯಕ್ರಮದ ಮುಖಾಂತರ ಮಕ್ಕಳಲ್ಲಿ ಗ್ರಾಮ ಸಭೆ ಹೇಗೆ ನಡೆಯುತ್ತೆ, ಹಳ್ಳಿ ಸ್ತರದಲ್ಲಿ ಗ್ರಾಮ ಸಭೆಗಳು ಹೇಗೆ ನಡೆಯುತ್ತೆ, ನೆಕ್ಸ್ಟ್ ಬ್ಲಾಕ್ ಸ್ತರದಲ್ಲಿ ಗ್ರಾಮ ಸಭೆಗಳು ಹೇಗೆ ನಡೆಯುತ್ತೆ, ನೆಕ್ಸ್ಟ್ ಜಿಲ್ಲಾ ಸ್ತರಗಳಲ್ಲಿ ಜಿಲ್ಲಾ ಪಂಚಾಯತ್ ಕಾರ್ಯಾಲಯಗಳಲ್ಲಿ ಹೆಂಗೆ ಕಾರ್ಯ ನಡೆಯುತ್ತೆ, ಅದರ ಬಗ್ಗೆ ಅರಿವು ಮೂಡಿಸೋದು ಇದು ಮೇಯ್ನ್ ಉದ್ದೇಶ. ಸೆಕೆಂಡ್, ನಮಗೆ ಈಗ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತ ನಮಗೆಲ್ಲ ಗೊತ್ತು. ಇಂದಿನ ಪ್ರಜೆಗಳು ಅಲ್ಲ, ಮುಂದಿನ ಪ್ರಜೆಗಳು ಬರಬೇಕಾದ್ರೆ ನಾವು ಶಾಲೆ ಲೆವೆಲಿಂದಲೇ ಅವ್ರಿಗೆ ಒಂದು ಲೀಡರ್ಶಿಪ್ ಕ್ವಾಲಿಟೀಸ್ನ ಬೆಳೆಸಬೇಕಾಗತ್ತೆ, ನಾಯಕತ್ವ ಗುಣನ ಬೆಳೆಸಬೇಕಾಗತ್ತೆ. ಆ ನಾಯಕತ್ವ ಗುಣಗಳನ್ನು ಇಲ್ಲಿಂದನೇ ಸ್ಟಾರ್ಟ್ ಮಾಡಬೇಕು, ನಾವು ಶಾಲೆಯಿಂದನೇ ಸ್ಟಾರ್ಟ್ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ನಮ್ಮ NEP 2020 ಇಲ್ಲಿ ಆ್ಯಕ್ಚುಲಿ ಈ ಮಾಡೆಲ್ ಯೂತ್ ಗ್ರಾಮ ಸಭಾದಲ್ಲಿ ಮೂರು ಕಾನ್ಸೆಪ್ಟ್ಗಳು ಸಮ್ಮಿಲನ ಆಗಿದೆ ಮೇಡಮ್. ಒಂದೇನಪ್ಪ ಅಂತಂದರೆ ಗ್ರಾಸ್ ರೂಟ್ ಗವರ್ನೆನ್ಸ್, ಇಲ್ಲಾಂದರೆ ಗ್ರಾಸ್ ರೂಟ್ ಡೆಮೋಕ್ರಸಿ ಒಂದು point. Second NEP national education policy NEP 2020 ಜೊತೆಗೆ ನಮ್ಮ ಪ್ರಧಾನಮಂತ್ರಿ ಮೋದಿಯವರ 2047 2047ರ ವಿಕಸಿತ್ ಭಾರತ್ ಯೋಜನೆ, ಈ ಮೂರು ಕೂಡ ಸಮ್ಮೇಳನಗೊಂಡು ಈ ಒಂದು ಮಾದರಿ ಗ್ರಾಮ ಸಭೆಯ ಒಂದು ಪ್ರೋಗ್ರಾಮ್ ಸ್ಟಾರ್ಟ್ ಆಗಿರೋದು. ಸೊ ಇದರ ಮೂಲ ಉದ್ದೇಶ ಏನಪ್ಪ ಅಂತಂದರೆ ನಾಳಿನ ಭಾರತಕ್ಕೆ, ಮುಂದಿನ ಭಾರತಕ್ಕೆ ಒಳ್ಳೆಯ ಸತ್ಪ್ರಜೆಗಳನ್ನು ರೂಢಿಸಿ ಅವರ ಕೈಲಿ ಒಂದು ಕ್ರಿಯಾಶೀಲ ಒಂದು ಕೆಲಸ ಮಾಡಿಸಿ ನಮ್ಮ ಎಲ್ಲ ಒಂದು ಗ್ರಾಮಗಳನ್ನು ಉದ್ಧಾರ ಮಾಡಬೇಕಾದಂಥ ಒಂದು ಉದ್ದೇಶ ಇಟ್ಕೊಂಡು ಬಂದಂಥ ಪ್ರೋಗ್ರಾಮ್ ಇದು.
ಒಂದು ಗ್ರಾಮ ಸಭೆ ಅಂತ ಬಂದಿದ ತಕ್ಷಣ ನಮಗೊಂದು ಪರಿಕಲ್ಪನೆ ಇದೆ, ಒಂದಷ್ಟು ಹಳ್ಳಿಗಳನ್ನ ಸೇರಿಸಿ ಆ ಹಳ್ಳಿಗಳಿಗೆ ಏನೆಲ್ಲ ಬೇಕಿದೆ ಅದೆಲ್ಲವನ್ನ ಕೂಡ ಒದಗಿಸುವಂತಹ ಒಂದು ಕೇಂದ್ರ ಅಂತ ಹೇಳಿ ನಮ್ಗೆ ಗೊತ್ತಿದೆ. ಆದ್ರೆ ನೀವಾಗ್ಲೇ ಹೇಳ್ತಾ ಇದ್ರಿ, ಗ್ರಾಮ ಸಭೆ ಅಂತ ಬಂದಾಗ, ಈಗ ಮಾದರಿ ಯುವ ಗ್ರಾಮ ಸಭೆ ಅಂತ ಬಂದಾಗ ಮಕ್ಕಳಿಗೆ ಏನೆಲ್ಲ ಗ್ರಾಮದಲ್ಲಿ ಸಮಸ್ಯೆ ಇದೆ ಅದರ ಅರಿವು ಮೂಡಿಸ್ಬೇಕು ಅಂತ. ಗ್ರಾಮ ಸಭೆ ಅಂದಾಗ ದೊಡ್ಡವರು ಅದರಲ್ಲಿ ಆಯ್ಕೆಯಾದಂಥವ್ರು ಒಂದಷ್ಟು ಜನ ಇರ್ತಾರೆ ಮೆಂಬರ್ಸ್ ಅಂತ ಹೇಳಿ, ಅವರಿಗೆ ಅರಿವು ಮೂಡಿಸುವ ಬದಲು ಮೊದಲೇ ಯಾಕೆ ಮಕ್ಕಳಿಗೆ ಈ ಅರಿವು ಮೂಡಿಸುವ ಕೆಲಸ ಅಂತ?
ಹೌದು ಮೇಡಮ್. ಇವಾಗ ನಮ್ಮ ದೇಶ ಮೇಡಮ್ ಆ್ಯಕ್ಚುಲಿ ಇನ್ನೂ ಹಳ್ಳಿಗಳಲ್ಲಿ ಒಂದು ಸಾಮಾಜಿಕ ಅರಿವು ಇರಲ್ಲ. ಅಂದರೆ ಎಜುಕೇಷನ್ನು ಇತ್ತೀಚೆಗೆ ನಾವು ಸ್ವತಂತ್ರ ಬಂದಮೇಲೆ ಇನ್ನೂ ಕೂಡ ನಾವು ಎಜುಕೇಷನಲ್ಲಿ ಇದ್ದೀವಿ, ಆದರೂ ಕೂಡ ಇನ್ನೂ ಡೆವಲಪ್ಮೆಂಟ್ ಆಗ್ತಾಯಿದೆ, ಬದಲಾವಣೆಗಳಾಗ್ತಾಯಿದೆ. ಮಕ್ಕಳಲ್ಲಿ ಇನ್ನೂ ಕೂಡ ಈಗ ಏನಾಯ್ತು, ಈ ಬೆಳೆಯೋ ಮಕ್ಕಳಲ್ಲಿ ಏನಾಗುತ್ತೆ, ಮೊಳಕೆ ಇರುತ್ತೆ, ಅವಳ ಆಸಕ್ತಿ ಇರುತ್ತೆ ಆ ಮಕ್ಕಳಲ್ಲಿ. ಆ ಮಕ್ಕಳಲ್ಲಿ ನಾವು ಈ ಆಸಕ್ತಿಯನ್ನು ನಾವು ಹೆಚ್ಚಿಸಬೇಕು. ಆವಾಗ ಏನಾಗುತ್ತೆ ಅಂದರೆ ಮಕ್ಕಳು ಕೂಡ ತಂದೆ ತಾಯಿಗಳಿಗೂ ಹೇಳ್ತಾರೆ, ಪುನಃ ಅಕ್ಕಪಕ್ಕದ ಮನೆಯವ್ರಿಗೆ ವಿಚಾರ ತಿಳಿಸ್ತಾರೆ, ಪುನಃ ಈ ಕಡೆ ಗ್ರಾಮಗಳಲ್ಲಿ ಇರ್ತಕ್ಕಂಥ ಸಮಸ್ಯೆಗಳ ಅರಿವು ಇವ್ರಿಗೂ ಮುಟ್ಟುತ್ತೆ. ಜೊತೆಗೆ ಅಕ್ಕಪಕ್ಕದ ಮನೆ ಮುಂದೆ ಗ್ರಾಮ ಸಭೆ ನಡೆದಾಗ ಮುಂದಿನ ದಿನಗಳಲ್ಲಿ ಈ ಮಕ್ಕಳು ಕೂಡ ಭಾಗವಹಿಸ್ತವೆ. ಆವಾಗ ಅಲ್ಲಿ ಹೆಚ್ಚಿನ ಜಾಗೃತಿ ಮೂಡುತ್ತೆ. ಆಮೇಲೆ ಸರ್ಕಾರದ ಉದ್ದೇಶಗಳು ಈಡೇರ್ತವೆ ಮೇಡಮ್. ಆ ಉದ್ದೇಶದಿಂದ ಇದೊಂದು ಒಳ್ಳೆ ಕಾರ್ಯಕ್ರಮ. ಇದು ಈ ರೀತಿ ಒಂದು ಅರಿವನ್ನು ಮಕ್ಕಳಲ್ಲೇ ಮೂಡಿಸ್ಬಿಟ್ರೆ ನಾವು ಮುಂದೆ ಪ್ರಜಾಪ್ರಭುತ್ವ ಸಕ್ಸಸ್ಫುಲ್ ಆಗುತ್ತೆ. ನಮ್ಮ ಮೋದಿಜಿಯವರ ಎಳಗೆ, ಪ್ರಧಾನಮಂತ್ರಿಗಳು, ಮಾನ್ಯ ಪ್ರಧಾನಮಂತ್ರಿಗಳು ಮೋದಿಜಿಯವರ ಎಳಗೆ ಇದು ಒಂದು ಒಳ್ಳೆಯ ಕಾರ್ಯಕ್ರಮ. ಈ ಕಾರ್ಯಕ್ರಮದಿಂದ ನಾವು ಮಕ್ಕಳಲ್ಲೇ, ಸಣ್ಣ ಮಕ್ಕಳಲ್ಲೇ ಒಂದು ಜಾಗೃತಿಯನ್ನು ಮೂಡಿಸ್ಬೋದು.
ಸುಮಾರು ಒಂದು 70 ವರ್ಷಗಳ ನಂತರ, ಅಂದರೆ ಸ್ವಾತಂತ್ರ್ಯ ಬಂದು 70 ವರ್ಷಗಳ ನಂತರ ಈಗ ನಮಗೆ ಒಂದು ತಿಳುವಳಿಕೆ ಬಂದಿದೆ. ಏನಪ್ಪ ಅಂತಂದರೆ ಗ್ರಾಸ್ ರೂಟ್ ಲೆವೆಲಿಂದನೇ ನಾವು ಸ್ಟಾರ್ಟ್ ಮಾಡ್ಕೊಂತು ಅಂತಂದರೆ ಮಕ್ಕಳಿಗೆ ಎಲ್ಲ ರೀತಿಯ ತಿಳುವಳಿಕೆ ಬರುತ್ತೆ ಅನ್ನೋದು ಒಂದು ಅಂಶ. ಸುಮಾರು ಒಂದು 70 ವರ್ಷದ ನಂತರ ಈ ಒಂದು ಅರಿವನ್ನು ನಾವು ತೊಗೊಂಡಿರೋದು ಯಾಕೆ ಅಂತಂತಂದರೆ, ಇಲ್ಲಿ ನಾನು ಆಗಲೇ ಹೇಳ್ದಾಗೆ NEP 2020 experiential learning ಮೇಲೆ ಅದನ್ನು ಸ್ಟ್ರೆಸ್ ಮಾಡುತ್ತೆ. ಅಂದರೆ ಮಗು ತಾನು ಏನು ಎಕ್ಸ್ಪೀರಿಯೆನ್ಸ್ ಮಾಡುತ್ತೆ, ಏನು ಹ್ಯಾಂಡ್ಸ್ ಆನ್ ಪ್ರಾಕ್ಟೀಸ್ ಮಾಡುತ್ತೆ, ಅದನ್ನು ತುಂಬ ತುಂಬ ಹೊತ್ತು ಗುರ್ತಿಟ್ಕೊಳ್ಳುತ್ತೆ, ನೆನಪಿಟ್ಕೊಳ್ಳುತ್ತೆ, ಅದನ್ನು ಇಂಪ್ಲಿಮೆಂಟ್ ಮಾಡುತ್ತೆ ಲೈಫಲ್ಲಿ ಅನ್ನೋದೊಂದು ಕಾನ್ಸೆಪ್ಟು ಎಕ್ಸ್ಪೀರಿಯನ್ಷಿಯಲ್ ಲರ್ನಿಂಗಲ್ಲಿದೆ. ಸೊ ಅದನ್ನು ಅವರು ಏನು ಮಾಡ್ತಾ ಇದ್ದಾರೆ ಅಂದರೆ ಮೂಟ್ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಒಂದು ಹಳ್ಳಿ ಡೆವಲಪ್ ಆಗಬೇಕಾಯ್ತು ಅಂತಂದರೆ ಮಗು ಹಳ್ಳಿಯ ಒಂದು ರಿಯಲ್ ಲೈಫ್ ಸಿಚುವೇಶನ್ ನೋಡಬೇಕು, ರಿಯಲ್ ಟೈಮಲ್ಲಿ ನೋಡಬೇಕು ಹಳ್ಳಿನ, ಹಳ್ಳಿ ಹೇಗಿರುತ್ತೆ, ಗ್ರಾಮ ಸಭೆ ಹೇಗಿರುತ್ತೆ, ಅದನ್ನು ಮಗು ಅರ್ಥ ಮಾಡ್ಕೊಳ್ತು ಅಂತಂದರೆ ಮುಂದೆ ಒಂದು ಮಗು ಆ ಹಳ್ಳಿನ ಹೆಂಗೆ ಡೆವಲಪ್ ಮಾಡ್ಬೋದು ಅನ್ನೋ ಒಂದು ಪ್ಲ್ಯಾನಿಂಗಲ್ಲಾಗಲಿ, ಆ ಪ್ಲ್ಯಾನ್ ಎಕ್ಸಿಕ್ಯೂಷನಲ್ಲಾಗಲಿ ಮಗು ತುಂಬ ಕೆಲಸ ಮಾಡಲಿಕ್ಕೆ ಇದಾಗುತ್ತೆ ಅಂತ ಅಂದ್ಬಿಟ್ಟು ಈ ಒಂದು ಗ್ರಾಮ ಸಭೆಯನ್ನು ಇದು ಮಾಡಿದ್ದಾರೆ ಮೇಡಮ್.
ಸರ್, ಇಬ್ಬರು ಆನ್ಸರ್ ಕೊಡುವಾಗ ಒಂದು ಅಂಶವನ್ನ ಹೇಳಿದ್ರಿ, ವಿದ್ಯಾರ್ಥಿಗಳಲ್ಲಿ ನಾಯಕತ್ವ ಗುಣವನ್ನ ಬೆಳೆಸುತ್ತೆ ಇದು ಅಂತ ಹೇಳಿ. ಹೇಗೆ ಅದಕ್ಕೆ ಯಾವ ರೀತಿಯ ಕೆಲಸಗಳ ನಡೆಯುತ್ತೆ ಅಂತ ಬಿಡಿಸಿ ಹೇಳೋದಾದ್ರೆ?
ಮೇಡಮ್, ಈ ಸಭೆನೇ ತಗೊಂಡ್ರೆ ಈಗ ಮಕ್ಕಳಿಗೆ ಏನು ಮಾಡ್ತಾರೆ ಅಂತಂದರೆ ಫಸ್ಟ್ ಅವ್ರಿಗೆ ಒಂದು ರಿಯಲ್ ಲೈಫ್ ಸಿಚುವೇಶನ್ ತೋರಿಸ್ತಾರೆ, ಒಂದು ಗ್ರಾಮ ಸಭೆ ಹೇಗೆ ನಡೆಯುತ್ತೆ ಅಂತ ಅಂದ್ಬಿಟ್ಟು.
ಹ್ಮ್ ಹ್ಮ್
ಮಕ್ಕಳನ್ನು ಫಾರ್ ಎಕ್ಸಾಂಪಲ್ ಈಗ ನಮ್ಮ ಶಾಲೆ ಮಕ್ಕಳಿದ್ದಾರೆ, ನಮ್ಮ ಶಾಲೆ ಮಕ್ಕಳನ್ನು ಒಂದು ಗ್ರಾಮ ಸಭೆ ಹತ್ತಿರದಲ್ಲಿರೋ ಒಂದು ಯಾವುದೋ ಗ್ರಾಮ ಸಭೆಗೆ ಕರ್ಕೊಂಡೋಗಿ ಆ ಪ್ರೋಗ್ರಾಮ್ ಹೇಗೆ ನಡೆಯುತ್ತೆ, ಅಲ್ಲಿ ಸರ್ಪಂಚ್ ಹೇಗಿರ್ತಾರೆ, ಯಾರು ಆ ಪ್ರೋಗ್ರಾಮ್ ಅಟೆಂಡ್ ಮಾಡ್ತಾರೆ, ಯಾರು ಅವ್ರನ್ನ ಕರೆಸಿರ್ತಾರೆ, ಅಲ್ಲಿ ಏನೇನು ಪ್ರಾಬ್ಲಮ್ಗಳನ್ನ ಅಲ್ಲಿ ಡಿಸ್ಕಸ್ ಮಾಡ್ತಾರೆ, ಯಾರು ಅದಕ್ಕೆ ಏನೇನು ಸೊಲ್ಯೂಷನ್ ಕೊಡ್ತಾರೆ ಅನ್ನೋದು ಒಂದು ಇದನ್ನು ಒಂದು ರಿಯಲ್ ಆಗಿ ತೋರಿಸ್ತೀವಿ ನಾವು.
ಹ್ಮ್
ತೋರಿಸಾದ್ಮೇಲೆ ಮಕ್ಕಳನ್ನ ಕರ್ಕೊಂಡ್ಬಂದ್ಬಿಟ್ಟು ಮತ್ತೆ ನಾವು ಶಾಲೆ ಕರ್ಕೊಂಡ್ಬಿಟ್ಟು, ಒಂದು ವೇಳೆ ನೀವೇ ಆ ಜಾಗದಲ್ಲಿ ಇದ್ದರೆ ನೀವು ಯಾವ ರೀತಿ ಅದನ್ನು ಆ ಪ್ರಾಬ್ಲಮ್ ಸಾಲ್ವ್ ಮಾಡ್ತಾಯಿದ್ದೀರಿ ಅಂದರೆ, ಮಕ್ಕಳಲ್ಲಿ ತುಂಬ ಕ್ರಿಟಿಕಲ್ ಥಿಂಕಿಂಗು ಮತ್ತು ತುಂಬ ತುಂಬ ಯೋಚನೆಗಳೆಲ್ಲ ಚೆನ್ನಾಗಿರುತ್ತೆ. ಸೊ ಒಂದು ವೇಳೆ ಮಕ್ಕಳುಗಳು ಈ ಒಂದು ಪ್ರಾಬ್ಲಮ್ಗೆ, ಫಾರ್ ಎಕ್ಸಾಂಪಲ್ ಒಂದು ಯಾವುದೋ ಒಂದು ಪ್ರಾಬ್ಲಮ್, ನೀರಿನ ಪ್ರಾಬ್ಲಮ್ ಇರುತ್ತೆ, ಬೋರ್ವೆಲ್ ಪ್ರಾಬ್ಲಮ್ ಇರುತ್ತೆ ಅಂತ ಇಟ್ಕೊಳ್ಳಿ. ಅಲ್ಲಿ ಗ್ರಾಮ ಸಭೆಯಲ್ಲಿ, ಒರಿಜಿನಲ್ ಗ್ರಾಮ ಸಭೆಯಲ್ಲಿ ಅದಕ್ಕೊಂದು ಯಾವುದೋ ಒಂದು ಸೊಲ್ಯೂಷನ್ ಕೊಟ್ಟಿರ್ತಾರೆ. ಅದನ್ನು ಮಕ್ಕಳು ಇನ್ನೊಂದು ಥರ ಡೈವರ್ಸಿಫೈಡ್ ಥಿಂಕಿಂಗಲ್ಲಿ ಯೋಚನೆ ಮಾಡಿ, ಇಲ್ಲ ಈ ಪ್ರಾಬ್ಲಮ್ಗೆ ಈ ಥರ ಕೂಡ ಸೊಲ್ಯೂಷನ್ ಕೊಡ್ಬೋದಾಗಿತ್ತು, ಈ ಥರ ಒಂದು ಪರ್ಸ್ಪೆಕ್ಟಿವ್ ಸೊಲ್ಯೂಷನ್ ಇತ್ತೇನೋ ಇದಕ್ಕೆ ಅನ್ನೋ ಒಂದು ಇದನ್ನು ಮಕ್ಕಳು ಕೂಡ ಕೊಡ್ತಾರೆ. ಆಗ ನಾವೇನು ಮಾಡ್ತೀವಿ ಅಂದರೆ ಅದನ್ನು ಫೀಡ್ಬ್ಯಾಕ್ ತೊಗೊಂಡು ಅದನ್ನು ನಾವೇನು ಮಾಡೆಲ್ ಗ್ರಾಮ ಸಭೆ ಮಾಡ್ತೀವಲ್ಲ, ಯೂತ್ ಗ್ರಾಮ ಸಭೆ ಮಾಡ್ತೀವಲ್ಲ, ಅದರಲ್ಲಿ ಈ ಎಲ್ಲ ಒಂದು ಅಂಶಗಳನ್ನ ಪ್ರೊಜೆಕ್ಟ್ ಮಾಡ್ತೀವಿ. ಇದು
ಅಂದ್ರೆ ಅಧಿಕಾರವನ್ನ ತೋರಿಸ್ತೀರಿ, ಜೊತೆಗೆ ಅವರ ಅಧಿಕಾರದ ಅವಧಿಯಲ್ಲಿ ಏನೆಲ್ಲ ಮಾಡೋದಕ್ಕೆ ಸಾಧ್ಯ ಇದೆ, ಸಮಸ್ಯೆಗಳನ್ನ ಹೇಗೆ ಬಗೆಹರಿಸಬೇಕು ಅನ್ನೋದ್ರ ಬಗ್ಗೆ ಡೈರೆಕ್ಟ್ ಆಗಿ ಪ್ರಾಕ್ಟಿಕಲ್ ಕ್ಲಾಸಸ್ ಅನ್ನ ಕೊಡ್ತೀರಿ ಮಕ್ಕಳಿಗೆ.
ಖಂಡಿತ ಮೇಡಮ್, ಖಂಡಿತ ಖಂಡಿತ.
ಓಕೆ,
ಅಂದರೆ ಇದರಿಂದ ಏನಾಗುತ್ತೆ ಅಂತಂದರೆ ಮಕ್ಕಳು ಪಾರ್ಟಿಸಿಪೇಟ್ ಮಾಡ್ತಾರೆ, ರಿಯಲ್ ಲೈಫ್ ಟೈಮಲ್ಲಿ ಪ್ರಾಕ್ಟೀಸ್ ಮಾಡ್ತಾರೆ, ಪಾರ್ಟಿಸಿಪೇಟ್ ಮಾಡ್ತಾರೆ. ಅಂದರೆ ಈ ಪಾರ್ಟಿಸಿಪೇಟರಿ ಅಪ್ರೋಚ್ ಅನ್ನೋದು ನಿಮಗೆ ಎಲ್ಲೂ ಇರೋದಿಲ್ಲ. ಈಗ ನೀವು ನೋಡಿ, ನೀವು ವಿಧಾನಸಭೆಗಳಲ್ಲಿ ಡೈರೆಕ್ಟಾಗಿ ಪ್ರಜೆಗಳು ಯಾರೂ ಹೋಗೋದಿಲ್ಲ ಅಲ್ಲಿಗೆ. ಪ್ರಜೆಗಳಿಂದ ಆಯ್ಕೆಯಾದಂಥ ರೆಪ್ರೆಸೆಂಟೇಟಿವ್ಸ್ ಇರ್ತಾರೆ ಹೊರತು, ಲೀಡರ್ಸ್ ಇರ್ತಾರೆ ಹೊರತು ಪ್ರಜೆಗಳು ಯಾರೂ ಹೋಗೋದಿಲ್ಲ ಅಲ್ಲಿ.
ಹೌದು. ಹ್ಮ್
ಲೋಕಸಭೆಯಲ್ಲೂ ಯಾರೂ ಹೋಗೋದಿಲ್ಲ, ರಾಜ್ಯಸಭೆಯಲ್ಲೂ ಯಾರೂ ಹೋಗೋದಿಲ್ಲ. ಅಂದರೆ ಗ್ರಾಸ್ ರೂಟ್ ಲೆವೆಲಲ್ಲಿ ಗ್ರಾಮ ಸಭೆಯಲ್ಲಿ ಮಾತ್ರ ಒಬ್ಬ ಕಾಮನ್ ಮ್ಯಾನು ಹೋಗಿ ಕುಳಿತುಕೋಬೋದು. ಆತನು ಕೂಡ ಯಾವ್ದಾನ ಸಮಸ್ಯೆಗೆ ಆತನು ಕೂಡ ಸೊಲ್ಯೂಷನ್ಸ್ ಕೊಡ್ಬೋದು, ಕಾಂಟ್ರಿಬ್ಯೂಟ್ ಮಾಡ್ಬೋದು, ಒಂದು ಮೀನಿಂಗ್ಫುಲ್ ಡಿಸ್ಕಷನ್ ಆಗುತ್ತೆ ಅಲ್ಲಿ.
ಹ್ಮ್ ಹ್ಮ್
ಈ ಡಿಸ್ಕಷನ್ನು ಬೇರೆ ಯಾವ ಸಭೆಗಳಲ್ಲೂ ಕೂಡ ಪಾಸಿಬಲ್ ಇಲ್ಲ. ಸೊ ಇದನ್ನು ಮಕ್ಕಳಿಗೆ ತಿಳುವಳಿಕೆ ಮಾಡಿಕೊಡ್ತು ಅಂತಂದರೆ, ಓ ನಾನು ಗ್ರಾಮ ಸಭೆಯಿಂದ ಸ್ಟಾರ್ಟ್ ಮಾಡಬೇಕು, ಏನೇ ಸೊಲ್ಯೂಷನ್ಸ್ ಕೊಡಬೇಕಾದ್ರೂ ಕೂಡ, ಏನೇ ಚೇಂಜಸ್ ನಾನು ಮುಂದೆ ಮಾಡಬೇಕಾದ್ರೂ ಕೂಡ, ತರಬೇಕಾದ್ರೂ ಕೂಡ ನಾನು ಗ್ರಾಮ ಸಭೆಯಿಂದ ಸ್ಟಾರ್ಟ್ ಮಾಡಬೇಕು.
ಓಕೆ ಓಕೆ
ಆ್ಯಕ್ಚುಲಿ ಏನಾಗುತ್ತೆ ಅಂದರೆ ಮೇಡಮ್, ಗ್ರಾಮಗಳೆಲ್ಲ ಎಲ್ಲ ನೆಗ್ಲೆಕ್ಟೆಡ್. ಅಂದರೆ ಫಾರ್ ಎಕ್ಸಾಂಪಲ್ ಈಗ ಸಿಟಿ ಮಕ್ಕಳು ನೋಡಿ, ಸಿಟಿ ಶಾಲೆಗಳು ಓದೋ ಮಕ್ಕಳುಗಳಿಗೆ ಗ್ರಾಮಗಳ ಬಗ್ಗೆ, ಗ್ರಾಮದ ಉನ್ನತಿ ಬಗ್ಗೆ, ಅದರ ಬಗ್ಗೆ ಯಾವುದೇ ಒಂದು ಅರಿವು ಇರೋದಿಲ್ಲ. ಅದನ್ನು ಮಾಡಬೇಕು ಅಂತ ಅವ್ರಿಗೆ ಒಳಗಡೆ ಡೀಪರ್ ಇದು ಇರೋದಿಲ್ಲ, ಮೋಟಿವೇಶನ್ ಇರೋದಿಲ್ಲ. ಈ ರೀತಿ ಮಾಡಿದಾಗ ರಿಯಲ್ ಲೈಫ್ ಸಿಚುವೇಶನ್ ಅರ್ಥ ಮಾಡಿಕೊಂಡಾಗ, ಇಲ್ಲ ಇದು ಒಂದು ಲೋಕ ಇದೆ, ಇಲ್ಲೂ ಕೂಡ ನಾವು ಏನಾದ್ರು ಕೆಲಸ ಮಾಡ್ಬೋದು, ಇಲ್ಲೂ ಕೂಡ ನಾವು ಏನಾದ್ರು ಅಚೀವ್ ಮಾಡ್ಬೋದು ಅನ್ನೋ ಒಂದು ಪಾಯಿಂಟ್ ಅವ್ರ ಮನಸ್ಸಲ್ಲಿ ಬಂದಾಗ ಈ ಒಂದು ಉದ್ದೇಶದ ಒಂದು ಪೂರೈಕೆ ಈಡೇರುತ್ತೆ ಅಂತ ನಾನು.
ಯುನೈಟೆಡ್ ನೇಷನ್ಸಲ್ಲಿ ಜನರಲ್ ಅಸೆಂಬ್ಲಿಯಲ್ಲಿ ಯಾವ ರೀತಿ ಪ್ರಕ್ರಿಯೆಗಳು ನಡೆಯುತ್ತೆ, ಯಾವ ರೀತಿ ಅದು ಜನರಲ್ ಅಸೆಂಬ್ಲಿ ವರ್ಕ್ ಆಗುತ್ತೆ, ಅದನ್ನೇನು ಮಾಡ್ತಾರೆ ಅಂದರೆ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಮಕ್ಕಳುಗಳನ್ನ, ಶಾಲಾ ಮಕ್ಕಳುಗಳನ್ನ, ಕಾಲೇಜ್ ಮಕ್ಕಳುಗಳನ್ನ ಕರೆಸ್ಬಿಟ್ಟು ಅಲ್ಲಿ ಈ ಒಂದು ಪ್ರೊಸೀಡಿಂಗ್ಸ್ನ ತೋರಿಸ್ತಾರೆ. ಅದನ್ನು ಮಾಡೆಲ್ ಯುನೈಟೆಡ್ ನೇಷನ್ಸ್ ಪ್ರೋಗ್ರಾಮ್ ಅಂತಾರೆ ಅದನ್ನು. ಈ ಎಲ್ಲ ಪ್ರೋಗ್ರಾಮ್ಗಳು ಕೂಡ ನಮ್ಮ ಮಾಡೆಲ್ ಯೂತ್ ಗ್ರಾಮ ಸಭಾ ಪ್ರೋಗ್ರಾಮ್ ಆಗಲಿ, ಇದಕ್ಕೆ ಮುಂಚೆ ಒಂದು ಪ್ರೋಗ್ರಾಮ್ ಬರ್ತಿತ್ತು ಯೂತ್ ಪಾರ್ಲಿಮೆಂಟ್ ಪ್ರೋಗ್ರಾಮ್ ಅಂತ ಅಂದ್ಬಿಟ್ಟು, ಯೂತ್ ಪಾರ್ಲಿಮೆಂಟ್ ಪ್ರೋಗ್ರಾಮ್ ಅಂದ್ಬಿಟ್ಟು, ಇವೆಲ್ಲ ಕೂಡ ಮಾಡೆಲ್ ಯುನೈಟೆಡ್ ನೇಷನ್ಸ್ ಪ್ರೋಗ್ರಾಮಿಂದ ಪ್ರೇರಿತವಾದವು ಇವೆಲ್ಲ. ಅಲ್ಲೆಂತಂತಂದರೆ ರಿಯಲ್ ಸಿಚುವೇಷನಲ್ಲಿ ಹೆಂಗೆ ನಡೀತಾ ಇದೆ ಒಂದು general assembly, United Nation general assembly ಹೇಗೆ ನಡೆಯುತ್ತೆ ಅಂತ ಅಂದ್ಬಿಟ್ಟು ತೋರಿಸೋರು. ಸೊ ಅದಾದಮೇಲೆ ಇದನ್ನು ಅಡಾಪ್ಟ್ ಮಾಡಿಕೊಂಡು ಭಾರತದ ದೇಶದಲ್ಲಿ ಅಂದರೆ ಸೆಂಟ್ರಲ್ ಲೆವೆಲಲ್ಲಿ ಯೂತ್ ಪಾರ್ಲಿಮೆಂಟ್ ಪ್ರೋಗ್ರಾಮ್ ಮಾಡ್ತಾಯಿದ್ರು. ಈಗ ಅದರದ್ದು ವ್ಯಾಪ್ತಿ ಎಷ್ಟಿತ್ತು ಅಂತಂತಂದರೆ, ಈಗ ಯೂತ್ ಪಾರ್ಲಿಮೆಂಟಲ್ಲಿ ಏನಾಗುತ್ತೆ ಅಂತ ಅಂದ್ಬಿಟ್ಟು ಜಸ್ಟ್ ತೋರಿಸ್ತಾ ಇದ್ರು, ಆಗ್ತಾಯಿತ್ತು. ಅಂದರೆ ಅಲ್ಲಿ ಕಾಮನ್ ಮ್ಯಾನ್ ಆಗಲಿ, ಒಬ್ಬ ಸ್ಟೂಡೆಂಟ್ ಆಗಲಿ ಪಾರ್ಟಿಸಿಪೇಟ್ ಮಾಡೋಕ್ಕೆ ಎಲ್ಲೂ ಕೂಡ ಅವಕಾಶ ಇರಲಿಲ್ಲ. ಅದು ಈಗ ಯೂತ್ ಪಾರ್ಲಿಮೆಂಟ್ ಆಗಲಿ, ಯೂತ್ ಪಾರ್ಲಿಮೆಂಟ್ ಬಿಟ್ಬಿಟ್ಟು ಈ ಗ್ರಾಮ ಸಭೆಯಲ್ಲಿ ಬೇಕಾದರೆ ಸ್ಟೂಡೆಂಟು ಕೂಡ ಪಾರ್ಟಿಸಿಪೇಟ್ ಮಾಡ್ಬೋದು, ನಾಳೆ ದಿನ ಕಾಮನ್ ಮ್ಯಾನ್ ಕೂಡ ಪಾರ್ಟಿಸಿಪೇಟ್ ಮಾಡ್ಬೋದು. ಸೊ ಅಂದರೆ we are addressing the issue from grass root level ಅನ್ನೋದು ಇಂಪಾರ್ಟೆಂಟು.
ಓಕೆ ಸರ್, ನೀವೀಗ ಹೇಳ್ತಾ ಇದ್ರೆ ಈಗ ಪಂಚಾಯತ್ ರಾಜ್ ಆಗಿರ್ಬೋದು ಅಥವಾ ಗ್ರಾಮ ಸಭೆ ಬಗ್ಗೆ, ಅಂದ್ರೆ ಡೈರೆಕ್ಟ್ ಆಗಿ ಒಬ್ಬ ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿಯ ತಂಡ ಕೂಡ ಯಾವ ರೀತಿ ಗ್ರಾಮ ಸಭೆ ಕೆಲಸವನ್ನ ಮಾಡುತ್ತೆ ಅಥವಾ ಅಲ್ಲಿನ ವ್ಯವಸ್ಥೆ ಹೇಗಿದೆ ಅದನ್ನ ರೀಕ್ರಿಯೇಟ್ ಮಾಡುವಂತಹ ಕೆಲಸ ಆಗತ್ತಾ ಇಲ್ಲಿ, ಅಥವಾ ಡೈರೆಕ್ಟ್ ಆಗಿ ಪಂಚಾಯತ್ ರಾಜ್ ವ್ಯವಸ್ಥೆ ಏನಿದೆ ಅದರಲ್ಲಿ ಏನೆಲ್ಲ ಇದೆ, ಅಧಿಕಾರ ವ್ಯಾಪ್ತಿ ಏನಿದೆ, ಹೇಗೆ ನಡೆಯುತ್ತೆ ಕೆಲಸಗಳು, ಇದನ್ನ ಪರಿಚಯಿಸುವಂತಹ ಕೆಲಸ ಮಾತ್ರ ಆಗತ್ತಾ ಹೇಗೆ ಅಂತ?
ಮೇಡಮ್, ಎರಡೂ ಕೆಲಸ ಆಗುತ್ತೆ ಇಲ್ಲಿ, ಪರಿಚಯನೂ ಆಗುತ್ತೆ, ಜೊತೆಗೆ ಇವ್ರು ರಿಕ್ರಿಯೇಟ್ ಮಾಡ್ಬೋದು ಅದನ್ನು.
ಹ್ಮ್ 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 ಹ್ಮ್
ಅಂದರೆ ಶಾಲೆಯಲ್ಲಿ ಅವ್ರು ತೋರಿಸ್ಬೇಕಾದ್ರೆ ಅವ್ರು ಜಸ್ಟ್ ಮಾಡೆಲ್ ಯೂತ್ ಗ್ರಾಮ ಸಭಾ ಅಂತ ಒಂದು ಪ್ರೋಗ್ರಾಮ್ ತೋರಿಸ್ತಾರೆ ಅಷ್ಟೇ ಮಕ್ಕಳಿಗೆ.
ಹ್ಮ್
ಬಟ್ ರಿಯಲ್ ಲೈಫ್ ಸಿಚುವೇಷನಲ್ಲಿ ಬೇಕಾದರೆ ಇವರು ಇದೇ ಮಕ್ಕಳು ಹೋಗ್ಬಿಟ್ಟು ಗ್ರಾಮ ಸಭೆನ ಅಟೆಂಡ್ ಮಾಡ್ಬೋದು, ಅವರಲ್ಲಿರುವಂಥ ಸೊಲ್ಯೂಷನ್ಗಳನ್ನ ಶೇರ್ ಮಾಡ್ಕೋಬೋದು, ಒಂದು ಕಾಮನ್ ಕನ್ಸೆನ್ಸಸ್ ಬರ್ಬೋದು, ಜೊತೆಗೆ ಒಂದು ಜುಡಿಷಿಯಸ್ ಜಡ್ಜ್ಮೆಂಟ್ ಕೂಡ ತೊಗೋಬೋದು ಅವರು ಅಲ್ಲಿ.
ಹ್ಮ್ ಹ್ಮ್
ಅದರಲ್ಲೂ ಕೂಡ ಮಕ್ಕಳು ಪಾರ್ಟಿಸಿಪೇಟ್ ಮಾಡ್ಬೋದು. ಅಂದರೆ ಇಲ್ಲಿ ಪಾರ್ಟಿಸಿಪೇಟರಿ ಅಪ್ರೋಚ್ ಅನ್ನೋದು ತುಂಬ ಇಂಪಾರ್ಟೆಂಟ್.
ಹ್ಮ್
ಮಕ್ಕಳಿಗೆ ನಾವು ಅಲ್ಲಿ ಹೋಗಿ ಈ ಗ್ರಾಮ ಸಭೆಯಲ್ಲಿ ನೀವು ಕೂಡ ಪಾರ್ಟಿಸಿಪೇಟ್ ಮಾಡ್ಬೋದು, ನಿಮ್ಮ ಗ್ರಾಮ ಸಭೆ ಇದು ಅನ್ನೋದೊಂದು ಅರಿವು ಮೂಡಿಸಲಿಕ್ಕೆ ಇದೊಂದು ಕಾರ್ಯಕ್ರಮ ತುಂಬ ಸೂಕ್ತವಾದ ಕಾರ್ಯಕ್ರಮ ಅಂತ ನಾನು ಮೇಡಮ್.
ಒಂದು ಗ್ರಾಮ ಸಭೆ ಅಂತ ಹೇಳಿದ್ರೆ ಅಲ್ಲಿರುವಂತಹವರಿಗೆ ಮಾತ್ರ, ಅದರಲ್ಲಿ ಯಾರು ಕೆಲಸ ಮಾಡ್ತಾರೆ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ ಅಲ್ಲಿ ಹೇಗೆ ಕೆಲಸ ನಡೆಯುತ್ತೆ, ಏನಾಗ್ತದೆ, ಯಾವ ವಿಷಯವನ್ನ ಆಚೆ ತರಬೇಕು, ಯಾವ ವಿಷಯ ಒಳಗಡೆ ಇರಬೇಕು ಅಂತ ಹೇಳಿ. ಸೊ ಇಲ್ಲಿನ ಪಾರದರ್ಶಕತೆ ಏನಿದೆ ಅದು ವಿದ್ಯಾರ್ಥಿಗಳ ಮುಂದೆ ಬರುತ್ತಾ ಅಂತ?
ಖಂಡಿತ ಬರುತ್ತೆ ಮೇಡಮ್. ಯಾಕೆಂತಂದರೆ ಮಗು ನಾವು ಅಂದ್ಕೊಂಡಾಗೆ, ಅಂದರೆ ನಾವು ಮಗು ಒಂದು ಫೀಲಿಂಗ್ಸ್ನ, ಮಗು ಒಂದು ಥಾಟ್ಸ್ನ ನಾವು ನೆಗ್ಲೆಕ್ಟ್ ಮಾಡಿಬಿಡ್ತೀವಿ. ಮಗುವಲ್ಲಿ ನಮಗಿನ್ನ ಚೆನ್ನಾಗಿರೋ ಥಾಟ್ ಪ್ರಾಸೆಸ್ ಇರುತ್ತೆ.
ಹೌದು.
ಕೆಲವೊಂದು ಪ್ರಾಬ್ಲಮ್ಗಳಿಗೆ ನಮಗಿನ್ನ ಚೆನ್ನಾಗಿ ಸೊಲ್ಯೂಷನ್ಸ್ ಮಗು ಕೊಡಬಲ್ಲದು. ಇಂಥ ಒಂದು ಮಗುನ why we should not bring him to the main line. ಅಂದರೆ ಈ ಒಂದು ಗ್ರಾಮ ಸಭೆಗೆ ಇಂಥ ಒಳ್ಳೆ ಥಾಟ್ಸ್ ಇಟ್ಕೊಂಡಿರೋಂಥ ಮಕ್ಕಳುಗಳನ್ನ ಯಾಕೆ ತರಬಾರ್ದು? ಈಗ ನಾಳೆ ನಮಗೆ ಭವಿಷ್ಯದಲ್ಲಿ ನಮಗೆ ಒಳ್ಳೆ ಲೀಡರ್ಸ್ ಬೇಕು.
ಹ್ಮ್
ಈಗ ಒಂದು ಜಮಾನ ಹೋಗ್ಬಿಟ್ರೆ, ಒಂದು ತಲೆಮಾರು ಹೋಗ್ಬಿಟ್ರೆ ನೆಕ್ಸ್ಟ್ ತಲೆಮಾರಿನ ಲೀಡರ್ಸ್ ನಮ್ಗೆ ಬೇಕು. ಈಗ ಕ್ರಿಕೆಟ್ನಲ್ಲೇ ಆಗಲಿ, ಒಂದು ತಲೆಮಾರಿನ ನಾಯಕರು, ಒಂದು ತಲೆಮಾರಿನ ಆಟಗಾರರು ಹೋದಾದ್ಮೇಲೆ ನಮಗೆ ಬೆಂಚ್ ರಿಸರ್ವ್ ಬೇಕು.
ಹೌದು.
The same thing should apply to politics also. ಪೊಲಿಟಿಕ್ಸಲ್ಲೂ ಕೂಡ ಅದು ಯಾವ ಸ್ತರದಲ್ಲೇ ಆಗಿರಲಿ, ಗ್ರಾಮ ಸ್ತರದಲ್ಲೇ ಆಗಿರಲಿ, ನ್ಯಾಷನಲ್ ಲೆವೆಲ್ಲೇ ಆಗಿರಲಿ, ನಮಗೆ ನೆಕ್ಸ್ಟ್ ಬೆಂಚ್ ರಿಸರ್ವ್ ಲೀಡರ್ಸ್ ಬೇಕು.
ಹ್ಮ್ ಹ್ಮ್
ಆ ಬೆಂಚ್ ರಿಸರ್ವ್ ಲೀಡರ್ಸ್ ಬರಬೇಕಾಯ್ತು ಅಂತಂದರೆ that should start from school. First ಏನಂತ ಇದ್ರು, ಕಾಲೇಜಿಂದ ಸ್ಟಾರ್ಟ್ ಮಾಡೋರು. ಕಾಲೇಜಲ್ಲಿ ಎಲೆಕ್ಷನ್ಸ್ ಆಗೋ, ಜನರಲ್ ಸೆಕ್ರೆಟರಿ ಪೋಸ್ಟ್ಗೆ, ಪ್ರೆಸಿಡೆಂಟ್ ಪೋಸ್ಟ್ಗೆ ಎಲೆಕ್ಷನ್ಸ್ ಆಗೋದು.
ಹ್ಮ್
ಈಗ ಆ ಒಂದು ಪ್ರಾಸೆಸ್ಸು ಸ್ಕೂಲ್ಸಿಂದನೇ ಸ್ಟಾರ್ಟ್ ಆಗಲಿ ಅಂತ let them no ಒಂದು ಡೆಮೊಕ್ರೆಟಿಕ್ ಪ್ರಾಸೆಸ್ ಹೇಗೆ ನಡೆಯುತ್ತೆ, ಡೆಮೊಕ್ರಸಿ ಹೇಗೆ ನಡೆಯುತ್ತೆ, ಪ್ರಜಾಪ್ರಭುತ್ವದ ಆಡಳಿತ ಹೇಗೆ ನಡೆಯುತ್ತೆ ಅನ್ನೋದು ಸ್ಟಾರ್ಟಿಂಗಿಂದನೇ ಸ್ಕೂಲಿಂದನೇ ತಿಳ್ಕೊಳ್ಳಿ.
ಹ್ಮ್
ಫಸ್ಟು ಸಿವಿಕ್ ಸಬ್ಜೆಕ್ಟ್ ಆಗಲಿ, ಪೊಲಿಟಿಕಲ್ ಸೈನ್ಸ್ ಸಬ್ಜೆಕ್ಟ್ ಆಗಲಿ, ಓನ್ಲಿ ಥಿಯರಿಟಿಕಲ್ ಪಾರ್ಟಲ್ಲಿ ಮಾತ್ರ ಇರ್ತಿತ್ತು.
ಪ್ರಾಕ್ಟಿಕಲಿ ಇರ್ತಿರ್ಲಿಲ್ಲ.
ಈಗ ಪ್ರಾಕ್ಟಿಕಲಿ ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಲಿ ಮಕ್ಕಳು, ನೋಡಲಿ, ಅವ್ರು ನೋಡಲಿ, let them be the part of solution.
ಥಿಯರಿಗಿಂತ Practical ಬಹಳ ಬೇಗ ಮಕ್ಕಳನ್ನ ಅಟ್ರಾಕ್ಟ್ ಮಾಡುತ್ತೆ, ಜೊತೆಗೆ ತಲೆಗೂ ಕೂಡ ಹೋಗುತ್ತೆ, ಅರ್ಥ ಆಗೋದು ಈಸಿ,
ಖಂಡಿತ ಖಂಡಿತ ಖಂಡಿತ.
ಆಸಕ್ತಿಯನ್ನು ಕ್ರಿಯೇಟ್ ಮಾಡುತ್ತೆ.
ಜೊತೆಗೆ ಆತನಲ್ಲಿ ಒಂದು ಕಾನ್ಫಿಡೆನ್ಸ್ ಮೂಡಿಸುತ್ತೆ. ಅರೆ, ನಾನು ಕೊಟ್ಟಂಥ ಸಜೆಷನ್ನು ಇವತ್ತು ನಮ್ಮ ಗ್ರಾಮ ಸಭೆಯಲ್ಲಿ ಇಂಪ್ಲಿಮೆಂಟ್ ಆಗಿದೆ, ಕಾರ್ಯರೂಪಕ್ಕೆ ಬಂದಿದೆ, ನನ್ನಿಂದಾಗಿ ಇವತ್ತು ಗ್ರಾಮದಲ್ಲಿ ನೀರಿನ ಸೊಲ್ಯೂಷನ್, ನೀರಿನ ಪ್ರಾಬ್ಲಮ್ನು ಸಾಲ್ವ್ ಮಾಡಲಾಗಿದೆ.
ಕಾರ್ಯರೂಪಕ್ಕೆ ಬಂದಿದೆ. ಹಾ
ನಮ್ಮ ಶಾಲೆಯಲ್ಲಿ ಇಷ್ಟೊಂದು ಪ್ರಾಬ್ಲಮ್ ಇತ್ತು, ನಾನು ಕೊಟ್ಟಂಥ ಸೊಲ್ಯೂಷನ್ ಇಂಪ್ಲಿಮೆಂಟ್ ಆಗಿದೆ ಅಂತಂದರೆ ಮಗುವಿನು ಅದರ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ. ಆ್ಯಂಡ್ ಟುಮಾರೋ, ನಾಳೆ ದಿನ ಅವನು ಒಬ್ಬ ಲೀಡರ್ ಆಗಲಿಕ್ಕೆ ಅಂತ ಅದು ಪ್ರೋತ್ಸಾಹ ಮಾಡುತ್ತೆ.
ಸರ್, ಈಗ ಜವಾಹರ್ ನವೋದಯ ಶಾಲೆಗಳೇನಿದೆ, ಜೊತೆಗೆ ಏಕಲವ್ಯ ಮಾದರಿ ವಸತಿ ಶಾಲೆಗಳೇನಿದೆ, ಇವುಗಳಿಗೆ ಮಾತ್ರ ಇದು ಸೀಮಿತ ಆಗತ್ತಾ ಅಥವಾ ಬೇರೆ ಬೇರೆ ಶಾಲೆಗಳಿಗೂ ಕೂಡ ಇದು ಅಪ್ಲೈ ಆಗತ್ತಾ ನಿಮ್ಮ ಮಾದರಿ ಯುವ ಗ್ರಾಮ ಸಭೆ ಅನ್ನುವಂತಹ ಕಾರ್ಯಕ್ರಮ ಅಂತ?
ಹೌದು, ಖಂಡಿತ ಇಲ್ಲ ಮೇಡಮ್.
ಹ್ಮ್
ಎಲ್ರಿಗೂ ಹಂತ ಹಂತವಾಗಿ ತರಬೇಕು ಅಂತ ಒಂದು ಪ್ಲಾನ್ ಇದೆ ಮೇಡಮ್. ಈ ಥರ ಒಂದು ಪ್ಲಾನು ಈಗ ಮೊದಲನೇದಾಗಿ ಜವಾಹರ್ ನವೋದಯ ಮತ್ತು ಏಕಲವ್ಯ ಮಾಡಲ್ ಸ್ಕೂಲ್ಗಳಲ್ಲಿ ಮಾತ್ರ ಈಗ ತಂದಿದ್ದಾರೆ.
ಹ್ಮ್ ಹ್ಮ್
ಮುಂದಿನ ದಿನಗಳಲ್ಲಿ ಎಲ್ಲ ಕಾಲೇಜುಗಳಲ್ಲಿ, ಯುವ ಸಂಘಟನೆಗಳಲ್ಲಿ ಹಾಗೂ ಎಲ್ಲ ಶಾಲೆಗಳಲ್ಲೂ ಕೂಡ ತರಬೇಕು. ಇವನ್ನು ರಾಜ್ಯ ಸರ್ಕಾರಗಳು ಕೂಡ ಇದನ್ನು ಹಮ್ಮಿಕೋಬೇಕು ಅಂತೇಳಿ ಗ್ರಾಮೀಣಾಭಿವೃದ್ಧಿ ಇಲಾಖೆಯಿಂದ ಇದೊಂದು ಪ್ರಯತ್ನ ನಡೀತಾ ಇದೆ.
ಹ್ಮ್ ಹ್ಮ್
ಈ ದೃಷ್ಟಿಯಲ್ಲಿ ನಿಧಾನಕ್ಕೆ ಒಂದು ಆಡಳಿತವನ್ನು ಗ್ರಾಸ್ ರೂಟ್ ಲೆವೆಲ್ಲಿ ಬದಲಾಯಿಸ್ಬೋದು. ಮಕ್ಕಳಲ್ಲಿ ಅರಿವು ಮೂಡಿಸಿದಾಗ ಏನಾಗುತ್ತೆ, ಮುಂದೆ ಅವರೇ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು.
ಪ್ರಜೆಗಳು. ಪ್ರಾಥಮಿಕವಾಗಿ ನವೋದಯ ಶಾಲೆ ಹಾಗೆ ಏಕಲವ್ಯ ಶಾಲೆಗಳಲ್ಲಿ ಇದು ಕಾರ್ಯರೂಪಕ್ಕೆ ಬರ್ತಾ ಇದೆ.
ಹೌದು ಮೇಡಮ್,
ಮುಂದಿನ ದಿನಗಳಲ್ಲಿ ಈಗ ನ್ಯಾಷನಲ್ ಲೆವೆಲ್ಗಾಗಿರಬಹುದು ಅಥವಾ ಸ್ಟೇಟ್ ಲೆವೆಲ್ ಆಗಿರಬಹುದು, ಎಲ್ಲಾ ಕಡೆ ಕೂಡ ಇದು ವಿಸ್ತರಣೆ ಆಗತ್ತೆ ಅಂತ.
ಹೌದು ಮೇಡಮ್, ಹಂತ ಹಂತವಾಗಿ.
ಮೇಡಮ್, ಅದು ಯಾಕೆ ನವೋದಯ ವಿದ್ಯಾಲಯಗಳು ಮತ್ತು ಏಕಲವ್ಯ ಮಾಡಲ್ ರೆಸಿಡೆನ್ಷಿಯಲ್ ಸ್ಕೂಲೇ ಯಾಕೆ, ಅವೇ ಯಾಕೆ ಅನ್ನೋದಕ್ಕೂ ಒಂದು ಕಾರಣ ಇದೆ ಮೇಡಮ್.
ಫಸ್ಟ್. ಹೌದು. ಹ್ಮ್ ಹ್ಮ್
ನಮ್ಮ ನವೋದಯ ಶಾಲೆಗಳು ದೇಶದಾದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಒಂದೊಂದು ನವೋದಯ ವಿದ್ಯಾಲಯ ಇರುತ್ತೆ. ಈಗ ಪ್ರಸ್ತುತ ತಮಿಳುನಾಡಲ್ಲಿ ಇಲ್ಲ, ತಮಿಳುನಾಡು ಬಿಟ್ಟು ಎಲ್ಲ ನವೋದಯ ವಿದ್ಯಾಲಯ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ದೇಶಾದ್ಯಂತ ನವೋದಯ ವಿದ್ಯಾಲಯಗಳಿದೆ. ಮೋಸ್ಟ್ಲಿ ಅಂದರೆ ತುಂಬ ನವೋದಯ ವಿದ್ಯಾಲಯಗಳು ಅಂದರೆ ಆಲ್ಮೋಸ್ಟ್ 95% ನವೋದಯ ವಿದ್ಯಾಲಯಗಳು ಗ್ರಾಮೀಣ ಪ್ರದೇಶದಲ್ಲಿದ್ದಾವೆ.
ಹ್ಮ್
ಅಲ್ಲಿ ಬರುವಂಥ ಮಕ್ಕಳು ಕೂಡ ಸುಮಾರು 75% ಮಕ್ಕಳು ಕೂಡ ಗ್ರಾಮೀಣ ಪ್ರಾಂತದಿಂದ ಬರೋ ಮಕ್ಕಳಿರ್ತಾರೆ. ಈ ಏಕಲವ್ಯ ಮಾಡಲ್ ರೆಸಿಡೆನ್ಷಿಯಲ್ ಸ್ಕೂಲ್ ಇದೆಯಲ್ಲ, ಅದು ಟಿಪಿಕಲಿ ಅಂತಂದರೆ ಟ್ರೈಬಲ್ ಸ್ಕೂಲ್ ಅದು, ಅಂದರೆ ಓನ್ಲಿ ಪರಿಶಿಷ್ಟ ಪಂಗಡಗಳ ಮಕ್ಕಳು ಬಂದು ಸೇರುವಂಥ ಸ್ಕೂಲ್ ಅದು.
ಹ್ಮ್ ಹ್ಮ್
ಅವರು ಕೂಡ ಸುಮಾರು ಮಕ್ಕಳು ಗ್ರಾಮೀಣ ಪ್ರದೇಶದಿಂದ ಬರ್ತಾರೆ. ಗ್ರಾಮೀಣ ಪ್ರದೇಶದಿಂದ ಬಂದಂಥ ಮಕ್ಕಳಿಗೆ ಗ್ರಾಮಗಳ ಬಗ್ಗೆ ತುಂಬ ಚೆನ್ನಾಗಿ ಅರಿವಿರುತ್ತೆ, ಗ್ರಾಮಗಳನ್ನ ಹೆಂಗೆ ಉದ್ಧಾರ ಮಾಡಬೇಕು ಅನ್ನೋ ಒಂದು ಅವ್ರಿಗೆ ಮೋಟಿವೇಶನ್ ಇರುತ್ತೆ. ಹಾಗಾಗಿ ಫಸ್ಟ್ ಇಲ್ಲಿಂದ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಮೂರು ಮಿನಿಸ್ಟ್ರೀಸು, ಅಂದರೆ ಫಸ್ಟ್ ಬಂದ್ಬಿಟ್ಟು ಪಂಚಾಯತಿ ರಾಜ್ ಮಿನಿಸ್ಟ್ರಿ, ಸೆಕೆಂಡ್ ಬಂದ್ಬಿಟ್ಟು ministry of education, ministry of ಎಜುಕೇಷನಲ್ಲಿ department of school education and literacy, ಜೊತೆಗೆ ಮಿನಿಸ್ಟ್ರಿ ಆಫ್ ಟ್ರೈಬಲ್ ಅಫೇರ್ಸ್, ಈ ಮೂರು ಡಿಪಾರ್ಟ್ಮೆಂಟ್ಗಳು, ಮೂರು ಮಿನಿಸ್ಟ್ರಿಗಳು ಬಂದು ಕೈ ಜೋಡಿಸಿ ಈ ಒಂದು ಕಾರ್ಯಕ್ರಮ ತಂದಿದ್ದು ಮೇಡಮ್. ಸೊ ಫಸ್ಟ್ ಪೈಲಟ್ ಪ್ರಾಜೆಕ್ಟಾಗಿ ನವೋದಯ ವಿದ್ಯಾಲಯಗಳು, ದೇಶಾದ್ಯಂತ ಎಲ್ಲ ನವೋದಯ ವಿದ್ಯಾಲಯಗಳು, ದೇಶಾದ್ಯಂತ ಇರುವಂಥ ಎಲ್ಲ ಏಕಲವ್ಯ ಮಾಡಲ್ ರೆಸಿಡೆನ್ಷಿಯಲ್ ಸ್ಕೂಲ್ಗಳು, ಪ್ಲಸ್ ಮಹಾರಾಷ್ಟ್ರ ಗೌರ್ಮೆಂಟಲ್ಲಿರುವಂಥ ಜಿಲ್ಲಾ ಪರಿಷತ್ ಸ್ಕೂಲ್ಗಳು, ಇದನ್ನು ಫಸ್ಟ್ ಪೈಲಟ್ ಪ್ರಾಜೆಕ್ಟಾಗಿ ತೊಗೊಂಡು ಅಲ್ಲಿ ಎಕ್ಸ್ಪೆರಿಮೆಂಟ್ ಮಾಡಿ ಇದನ್ನು ಮುಂದಿನ ದಿನಗಳಲ್ಲಿ ಎಲ್ಲ ಶಾಲೆಗಳು, ದೇಶಾದ್ಯಂತ ಇರುವಂಥ ಎಲ್ಲ ಶಾಲೆಗಳಿಗೂ ಕೂಡ ವಿಸ್ತರಣೆ ಮಾಡೋಂಥ ಒಂದು ಪ್ರೋಗ್ರಾಮ್ ಇದೆ ಮೇಡಮ್.
ಓಕೆ, ಈಗ ಸರ್ ಶಾಲೆ ಅಂತ ಬಂದಾಗ ಶಾಲೆಯಿಂದನೇ ಇದು ಆರಂಭ ಆಗ್ತಿರೋದ್ರಿಂದ ಶಾಲಾ ಮಕ್ಕಳಲ್ಲಿ ಎಷ್ಟು ತುಂಟತನ ಇರುತ್ತೆ, ಅವರು ಎಷ್ಟು ತರಲೆ ಮಾಡ್ತಾರೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರುತ್ತೆ.
ಹೌದು ಮೇಡಮ್, ಹೌದು
ಆ ವಯಸ್ಸಿನಲ್ಲಿ ಅವ್ರಿಗೆ ಈ ಒಂದು ಮಾದರಿ ಯುವ ಗ್ರಾಮ ಸಭೆ ಏನಿದೆ ಇದರ ಗಾಢತೆ ತೀವ್ರತೆ ಅರ್ಥ ಆಗೋದು ಅಷ್ಟು ಸುಲಭನ? ಅವ್ರಿಗೆ ಯಾವ ರೀತಿ ತಲೆಯಲ್ಲಿ ತುಂಬ್ತೀರಿ, ನಿಮ್ ಜವಾಬ್ದಾರಿ ಇಷ್ಟಿದೆ, ಈ ಜವಾಬ್ದಾರಿಯನ್ನ ಹೀಗೆ ನಿಭಾಯಿಸ್ಬೇಕು ಅಂತ ಹೇಳಿದ್ರೆ ನಿನ್ನಲ್ಲಿ ಈ ನಾಯಕತ್ವ ಗುಣ ಇರಬೇಕು, ನೀನು ಧೈರ್ಯವಾಗಿರ್ಬೇಕು, ಕ್ವೆಶನ್ ಕೇಳೋದಾಗಿರಬಹುದು ಅಥವಾ ಆನ್ಸರ್ ಮಾಡಬೇಕಾದ್ರೆ ಈ ಒಂದು ದಿಟ್ಟತೆ ನಿನ್ನಲ್ಲಿ ಇರಬೇಕು ಅಂತ ಹೇಳಿ ಹೇಗ್ ಮನದಟ್ಟು ಮಾಡ್ತೀರಿ ಅಂತ ಅವರಿಗೆ?
ಮೇಡಮ್. ಮಕ್ಕಳಲ್ಲಿ ರಚನಾತ್ಮಕ ಕೌಶಲ್ಯ ಅಂತೇಳಿ ನಾವು ಸ್ಕಿಲ್ ಡೆವಲಪ್ ಮಾಡ್ತೀವಿ. ಅಂದರೆ ಮಕ್ಕಳ ಸಮಸ್ಯೆಗಳೇನಿದೆ, ಆ ಸಮಸ್ಯೆಗಳಿಗೆ ಯಾವ ರೀತಿ ಪರಿಹಾರ ಕಂಡುಹಿಡ್ಕೋಬೇಕು, ಸಾಮಾಜಿಕ ಪ್ರಜ್ಞೆಯನ್ನು ಮೂಡಿಸ್ತೀವಿ.
ಹೌದು
ಸಾಮಾಜಿಕ ಪ್ರಜ್ಞೆ ಅಂದರೆ ಮಕ್ಕಳಲ್ಲಿ ಜವಾಬ್ದಾರಿಯನ್ನು ಮೂಡಿಸ್ತಕ್ಕಂಥದ್ದು. ಓ, ಸಮಾಜ ಅಂದರೆ ಹಿಂಗಿದೆ, ಗ್ರಾಮೀಣ ಪ್ರದೇಶಗಳಲ್ಲಿ ಈ ಥರ ಸಮಸ್ಯೆಗಳಿದೆ, ಈ ಸಮಸ್ಯೆಗಳನ್ನು ನಾವು ಆ ಮಕ್ಕಳ ಅರಿವು ಬಂದಾಗ ಅವರು ಕುಳಿತು ಥಿಂಕ್ ಮಾಡ್ತಾರೆ, ಜೊತೆಗೆ ಚರ್ಚೆ ಮಾಡ್ತಾರೆ. ಈ ಚರ್ಚಾತ್ಮಕ ಪದ್ಧತಿಯಿಂದ ಅವ್ರಿಗೆ ಈಸಿಯಾಗಿ, ಓ ಇಂಥ ಸಮಸ್ಯೆಗಳಿದೆ, ಈ ಸಮಸ್ಯೆಗಳಿಗೆ ಹೆಂಗೆ ನಾವು ಪರಿಹಾರವನ್ನು ಕಂಡುಹಿಡಬೇಕು, ಈ ಒಂದು ಅನಲೈಟಿಕಲ್ ಸ್ಕಿಲ್ಲು ವಿದ್ಯಾರ್ಥಿಗಳಲ್ಲಿದೆ. ಆ ವಯಸ್ಸಲ್ಲಿ ತುಂಬ ಈಗಿನ ಜನ ಭಾಳ ತುಂಬ ಬುದ್ಧಿವಂತರು. ನಮ್ಮ ತಲೆಮಾರಿಗೆ ಹೋಲಿಸಿದ್ರೆ ಈಗಿನ ತಲೆಮಾರು ಜನ ತುಂಬ ಬುದ್ಧಿವಂತರಿದ್ದಾರೆ. ಈ ಮಕ್ಕಳಲ್ಲಿ ಒಂದು ಒಳ್ಳೆಯ ವಿಚಾರಗಳಿದೆ, ಅವುಗಳನ್ನು ನಾವು ಈ ಪಾಸಿಟಿವ್ ಥಿಂಕಿಂಗನ್ನು ಬೆಳೆಸ್ತೀವಿ. ಗ್ರಾಮೀಣ ಅಭಿವೃದ್ಧಿಯ ಬಗ್ಗೆ ಒಂದು ಒಳ್ಳೆಯ ಈ ವಿಚಾರಗಳನ್ನು ಮಕ್ಕಳ ತಲೆ ಚಿಕ್ಕ ವಯಸ್ಸಲ್ಲಿ ಒಂದು ಸಾಮಾಜಿಕ ಪ್ರಜ್ಞೆಯನ್ನು ತುಂಬೋದು ನಾವು.
ಸರ್, ಈಗಾಗಲೇ ಮಕ್ಕಳಿಂದ ಪಡ್ಕೊಂಡಂತಹ ಯಾವ್ದಾದ್ರು ಸಲಹೆಗಳನ್ನ ಇಂಪ್ಲಿಮೆಂಟ್ ಮಾಡಿರೋದು ಅಂದ್ರೆ ಕಾರ್ಯರೂಪಕ್ಕೆ ತಂದಿರುವಂತಹ ಉದಾಹರಣೆಗಳಿದೆಯಾ ಅಂತ?
ಮೇಡಮ್, ಉತ್ತರ ಪ್ರದೇಶದಲ್ಲಿ ಅಂದರೆ ಈ ಮಾಡೆಲ್ ಯೂತ್ ಗ್ರಾಮ ಸಭಾ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೇ ಒಂದು 2-3 ಶಾಲೆಗಳಲ್ಲಿ ಇದನ್ನು ಪ್ರಾಕ್ಟಿಕಲ್ಸ್ ಆಗಿ ಏನು ಮಾಡಿದ್ರು ಅಂತಂದರೆ ಇಂಪ್ಲಿಮೆಂಟ್ ಮಾಡೋಕ್ಕೆ ಟ್ರೈ ಮಾಡಿದರು.
ಹಾ ಹ್ಮ್ ಹ್ಮ್
ಆಗ ಅಲ್ಲಿ ಉತ್ತರ ಪ್ರದೇಶದಲ್ಲಿ ಒಂದು ನೀರಿನ ಸಮಸ್ಯೆ ಪ್ಲಸ್ ಒಂದು ಸ್ಕೂಲಿಂದ ಸಮಸ್ಯೆ, ಈ ಎರಡೂ ಸಮಸ್ಯೆಗಳನ್ನ ಸಾಲ್ವ್ ಮಾಡಲಿಕ್ಕೆ ಏನು ಮಾಡಿದ್ರು ಅವರು, ಸರ್ ಸಿಕ್ಕಿಮ್ದು ಒಂದು ಎಕ್ಸಾಂಪಲ್ ಕೊಟ್ಟರು. ಸೇಮ್ ಅದೇ ಥರ ಏನು ಮಾಡಿದ್ರು ಅವರು, ಮಕ್ಕಳನ್ನು ಕರ್ಕೊಂಡೋಗ್ಬಿಟ್ಟು ಶಾಲೆಗೆ ಕರ್ಕೊಂಡೋಗ್ಬಿಟ್ಟು ಶಾಲೆ ನೋಡಿದ್ರು. ಶಾಲೆಯಲ್ಲಿ ಮಕ್ಕಳಿಗೆ ಕೇಳಿದ್ರು, ನಿಮ್ಮ ಶಾಲೆಯಲ್ಲಿ ಏನೇನು ಪ್ರಾಬ್ಲಮ್ ಇದೆ ಅಂತ ಅಂದ್ಬಿಟ್ಟು. ಅಂದರೆ ಶಾಲೆಯ ಟೀಚರ್ಸ್ ಪ್ರಾಜೆಕ್ಟ್ ಮಾಡಿದಂಥ ಪ್ರಾಬ್ಲಮ್ಗಳೇ ಬೇರೆ, ಮಕ್ಕಳು ಪ್ರಾಜೆಕ್ಟ್ ಮಾಡಿದಂಥ ಪ್ರಾಬ್ಲಮ್ಗಳೇ ಬೇರೆ. ಸೊ ಈ ಪ್ರಾಬ್ಲಮ್ಗಳನ್ನ ಫಸ್ಟು ಈ ಗ್ರಾಮ ಸಭೆಯಲ್ಲಿ ಆ ಮೆಂಬರ್ಸ್ಗಳು ಮಾತ್ರ ಡಿಸ್ಕಷನ್ ಮಾಡಿದ್ದಾರೆ. ಸರ್ಪಂಚ್ ಆಗ್ಬೋದು, ಅಸಿಸ್ಟೆಂಟ್ ಸರ್ಪಂಚ್ ಆಗ್ಬೋದು, PDOಗಳಾಗ್ಬೋದು, ಮತ್ತು ಈ ಅಂಗನವಾಡಿ ಕಾರ್ಯಕರ್ತರಾಗ್ಬೋದು, ಇವರೆಲ್ಲ ಡಿಸ್ಕಸ್ ಮಾಡಿದ್ದಾರೆ. ಡಿಸ್ಕಸ್ ಮಾಡಿ ಅವರು ತಂದಂಥ ಸೊಲ್ಯೂಷನ್ಸು ಪಟ್ಟಿ ಕಡಿಮೆ ಇತ್ತು. ಅಂದರೆ ಒಂದು 4-5 ಸೊಲ್ಯೂಷನ್ಸ್ ಕೊಟ್ಟಿರಬೇಕು, ಅಂದರೆ ಅಷ್ಟೇ ಆಲ್ಟರ್ನೇಟಿವ್ಸು.
ಹ್ಮ್ ಹ್ಮ್
ಅದಾದಮೇಲೆ ಏನು ಮಾಡಿದ್ರು, ಸೇಮ್ ಪ್ರಾಜೆಕ್ಟ್ನ ಸೇಮ್ ಪ್ರಾಬ್ಲಮ್ನ ಶಾಲೆಗೆ ಬಂದ್ಬಿಟ್ಟು ಮಕ್ಕಳು ಕೇಳಿದ್ರು, ನೀವು ಇದೇ ಒಂದು ವೇಳೆ ನೀವೇ ಅಲ್ಲಿದ್ದರೆ, if you are to be there in that shoes, ನೀವು ಹೆಂಗೆ ಸಾಲ್ವ್ ಮಾಡಿಬಿಡ್ರಿ ಅಂತ ಅಂದ್ಬಿಟ್ಟು. ಆಗ ಮಕ್ಕಳು ಸುಮಾರು ಒಂದು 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 ಫುಲ್ ಪೇಜ್, ಅಂದರೆ ಒಂದು 16-17 ಪಾಯಿಂಟ್ ಸೊಲ್ಯೂಷನ್ಸ್ ಕೊಟ್ಟರು ಅವರು. ಆ ಪಾಯಿಂಟ್ಸ್ನ ಇಟ್ಕೊಂಡು ಅವ್ರೇನು ಮಾಡಿದ್ರು, ಅದನ್ನು ಇಂಪ್ಲಿಮೆಂಟ್ ಮಾಡಿ ಆ ಒಂದು ಸಮಸ್ಯೆಗೆ ಪರಿಹಾರ ಕಂಡುಕೊಂಡ್ರು.
ಓಕೆ,
ಸೊ ಇದು this is an achievement ಅಂತ ನಾನು ಭವಿಷ್ಯದ ಭಾರತಕ್ಕೆ ಒಳ್ಳೆ ನಾಗರಿಕರನ್ನ, ಸತ್ಪ್ರಜೆಗಳನ್ನ ಕೊಟ್ಟು ದೇಶವನ್ನು ಉದ್ಧಾರ ಮಾಡೋವಂಥದ್ದು ಇದು ಬಾಟಮ್ ಲೈನ್ ಅಂಶ.
ಹೌದು, ಓಕೆ ಓಕೆ
ಇದು ಕೂಡ ಮೂಲ ಉದ್ದೇಶ ಅಷ್ಟೇ.
ಓಕೆ ಸರ್, ಆಗಲೇ ನೀವು ಪ್ರಜಾಪ್ರಭುತ್ವದ ಬಗ್ಗೆ ಹೇಳ್ತಾ ಇದ್ರಿ.
ಹೌದು
ಯುವಕರಲ್ಲಿ ಈ ಪ್ರಜಾಪ್ರಭುತ್ವದ ಬಗ್ಗೆ ಯಾವ ರೀತಿ ಉತ್ತೇಜನವನ್ನ ಕೊಡುತ್ತೆ ನಿಮ್ಮ ಈ ಒಂದು ಕಾರ್ಯಕ್ರಮ ಅಂತ?
ಮೇಡಮ್, ಈ ಒಂದು ಕಾರ್ಯಕ್ರಮದಿಂದ ಮಕ್ಕಳಲ್ಲಿ ಮೌಲ್ಯಗಳನ್ನು ರೂಪಿಸ್ಬೋದು. ಈಗ ಸಮಾನತೆಯ ಮೌಲ್ಯ, ಮಕ್ಕಳೆಲ್ಲ ಕೂಡಿ ಈ ಒಂದು ಕಾರ್ಯಕ್ರಮವನ್ನು ಭಾಗವಹಿಸೋದ್ರಿಂದ ಅವ್ರಿಗೇನಾಯ್ತು ಅಂದರೆ ಸಾಮಾಜಿಕ ಒಂದು ಪ್ರಜ್ಞೆ ಜೊತೆಗೆ ಮೌಲ್ಯಗಳು ಬೆಳುತ್ತೆ. ಸಮಾನತೆಯ ಮೌಲ್ಯ, ಪ್ರಜಾಪ್ರಭುತ್ವ ಮೌಲ್ಯ, ಡೆಮಾಕ್ರೆಟಿಕ್ ವ್ಯಾಲ್ಯೂಸು, ಒಂದೇ ಒಳ್ಳೆಯ ಮೌಲ್ಯಗಳು ಈ ಮಕ್ಕಳಲ್ಲಿ ಬೆಳೀತವೆ. ಯಾವ ಬೆಳೀತವೆ ಅಂದರೆ ಇವರು ಈ ಭಾಗವಹಿಸುವಿಕೆಯಿಂದ, ಆಮೇಲೆ ಇವರು ತಮ್ಮ ಅನಿಸಿಕೆಯನ್ನು ಹೇಳ್ಕೊಳ್ಬೋದು, ಚರ್ಚೆ ಮಾಡ್ಬೋದು. ಚರ್ಚಾ ಪದ್ಧತಿ ಒಂದು ಒಳ್ಳೆ ಪದ್ಧತಿ ಮೇಡಮ್. ಇವತ್ತು ಕೂಡ ನಾವು ಇವನ್ ಸೈಕಾಲಜಿ ಕೂಡ ಹೇಳುತ್ತೆ, ಚರ್ಚಾ ಪದ್ಧತಿ ಇದೆಯಲ್ಲ, ಅದು ಭಾಳ ಒಳ್ಳೆಯ ಪದ್ಧತಿ. ಈ ಪದ್ಧತಿ ಮುಖಾಂತರ ನಾವು ಮಕ್ಕಳಲ್ಲಿ ಒಂದು ಒಳ್ಳೆಯ ಮನೋಭಾವವನ್ನು ಮೂಡಿಸ್ಬೋದು, ಜೊತೆಗೆ ಅರಿವನ್ನು ಮೂಡಿಸ್ಬೋದು, ಸಾಮಾಜಿಕ ಒಂದು ಶಿಸ್ತನ್ನು ಮೂಡಿಸ್ಬೋದು. ಈ ಒಂದು ಸಾಧ್ಯ ಮೇಡಮ್. ಇದು
ಗ್ರಾಮ ಸಭೆಯನ್ನ ನಾವು ರೀಕ್ರಿಯೇಟ್ ಮಾಡುವಂತಹ ಒಂದು ಅಂಶ ಕೂಡ ಇದರಲ್ಲಿ ಸಾಧ್ಯ ಆಗತ್ತೆ. ಅಂದ್ರೆ ನಾವು ಹೇಗಿದೆ ಗ್ರಾಮ ಸಭೆ ಅಂತ ತಿಳ್ಕೊಳ್ಳೋದಕ್ಕೆ ಮಕ್ಕಳೇ ಅಲ್ಲಿನ ಅಧಿಕಾರಿಗಳಾಗಿ ಕೆಲಸ ಮಾಡ್ತಾರೆ ಅಂತ ಹೇಳಿ ಆ ರೀತಿ ಸಭೆ ಕರಿಬೇಕು ಅಂತ ಅಂದ್ರೆ ಏನ್ ಮಾಡ್ಬೇಕು, ಹೇಗ್ ಸಭೆನ ಕರಿಬಹುದು, ಜೊತೆಗೆ ಆ ಸಭೆಯನ್ನ ಮಕ್ಕಳು ಕರೆದಂತಹ ಸಂದರ್ಭದಲ್ಲಿ ಈ ಗ್ರಾಮ ಸಭೆಯ ಅಧಿಕಾರಿಗಳೇನಿರ್ತಾರೆ, ಅಧಿಕೃತ ಅಧಿಕಾರಿಗಳು, ಅವರು ಯಾರೆಲ್ಲ ಭಾಗಿ ಆಗಬಹುದು ಅಂದ್ರೆ?
ಮೇಡಮ್, ಆ ಥರ ಯಾವ ರಿಸ್ಟ್ರಿಕ್ಷನ್ಸು ಇಲ್ಲ.
ಗ್ರಾಮ ಸಭೆಗೆ ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳು, ಎಲ್ಲ ಮುಖ್ಯಸ್ಥರು ಕೂಡ ಭಾಗವಹಿಸ್ಬೋದು.
ಹ್ಮ್
ಒಂದು ವೇಳೆ ನಾವು ನಮ್ಮಲ್ಲಿ ನಡೆದಂಥ ಒಂದು ಪ್ರೋಗ್ರಾಮಲ್ಲಿ ನಾವು ಗ್ರಾಮ ಸಭೆ ಎಲ್ಲ ಮೆಂಬರ್ಸ್ನ ಕರೆದಿದ್ದು, ಎಲ್ಲ ಮೆಂಬರ್ಸು ಬಂದಿದ್ದರು, ಸರ್ಪಂಚ್ ಬಂದಿದ್ದರು, ಅಧ್ಯಕ್ಷರು ಬಂದಿದ್ದರು, PDO ಬಂದಿದ್ದರು, ಆಶಾ ಕಾರ್ಯಕರ್ತರು ಬಂದಿದ್ದರು, ಜೊತೆಗೆ ಅಂಗನವಾಡಿ ಕಾರ್ಯಕರ್ತರು ಬಂದಿದ್ದರು.
ಹ್ಮ್ ಹ್ಮ್
ಅಂದರೆ ಯಾವ ಸಮಸ್ಯೆಗೆ ಸೊಲ್ಯೂಷನ್ ಯಾವ ಕಡೆಯಿಂದ ಬರುತ್ತೆ, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರು, ಸಂಬಂಧಪಟ್ಟಂಥ ಆಫೀಸರ್ಸ್ಗಳು ಯಾರು, ಸಂಬಂಧಪಟ್ಟಂಥ ಜನ ಯಾರು, ಎಲ್ಲಿಂದ ಬರ್ಬೋದು ಸೊಲ್ಯೂಷನ್ಗಳು, ಅದಕ್ಕೆ ಬೇಕಾದಂಥ ಫಂಡಿಂಗ್ ಯಾರು ಕೊಡಬಲ್ಲರು, ಅದಕ್ಕೆ ಬೇಕಾದಂಥ ಸೌಲಭ್ಯಗಳನ್ನ ಯಾರು ಒದಗಿಸಬಲ್ಲರು, ಅವರೆಲ್ಲರನ್ನೂ ಕೂಡ ನಾವು ಇನ್ವೈಟ್ ಮಾಡ್ಬೋದು,
ಅಂದ್ರೆ ಈಗ ಶಾಲಾ ವಿದ್ಯಾರ್ಥಿಗಳಿಗೆ ನೀವೀಗೇನ್ ಕ್ಲಾಸಸ್ ಅನ್ನ ಕೊಡ್ತೀರಿ, ಆ ಏನದು ಮಾಹಿತಿಯನ್ನ ಪಡೆದಂತಹ ವಿದ್ಯಾರ್ಥಿಗಳು ತಮ್ಮದೇ ಒಂದು ಗ್ರಾಮ ಸಭೆಯನ್ನ, ಯುವ ಗ್ರಾಮ ಸಭೆಯನ್ನ ಮಾಡಿಕೊಂಡು ಅಲ್ಲಿಗೆ ಬೇರೆ ಅಧಿಕಾರಿಗಳನ್ನ ಕರೆದು ಸೊಲ್ಯೂಷನ್ ಕೊಡುವಂತಹ ಸಾಧ್ಯತೆ ಇದೆ, ಅವಕಾಶ ಇದೆ.
ಅವ್ರಿಗೆ ತೋರಿಸ್ಕೊಡ್ತೀವಿ. ಅಂದರೆ ಇದು ಮಾಡೆಲ್ ಯೂತ್ ಗ್ರಾಮ ಸಭಾ ಅಂತಂದರೆ ಮಾಡೆಲ್ ಅಂತ ಯಾಕೆ ಅಂತಾರೆ ಅಂತಂದರೆ, ನೋಡಿ ಗ್ರಾಮ ಸಭೆಗಳು ಈಗಿರಬೇಕು ಅಂದರೆ ಅವ್ರು ಆಲ್ರೆಡಿ ನೋಡಿರ್ತಾರೆ ಗ್ರಾಮ ಸಭೆಗಳು ಒರಿಜಿನಲ್ಲಿ ಹೇಗಿರುತ್ತೆ ಅದು ನೋಡಿರ್ತಾರೆ.
ಹಾ, ಮಾದರಿ ಅಷ್ಟೇ. ಹಾ, ಹ್ಮ್ ಹ್ಮ್ ಹೌದು.
ಒರಿಜಿನಲ್ಲಿ ಅದು ಕಿತ್ತಾಟ, ಕಿಂಚೀರಾಟ, ಸರ್ಪಂಚ್ಗಳಿಗೆ ಇದು ಮಾಡೋದಿಲ್ಲ, ಸರ್ಪಂಚ್ಗಳಿಗೆ ಏ ಅಪ್ಪ ನೀನು ಲಾಸ್ಟ್ ಟೈಮ್ ನೀನು ಏನೇನೋ ಹೇಳಿದ್ದೆ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ನೀನು ಮಾಡಿಲ್ಲ.
ಹ್ಮ್ ಹ್ಮ್ ಹ್ಮ್
This is ಏನು ರಿಯಲ್ ಲೈಫಲ್ಲಿ ಹಿಂಗಾಗುತ್ತೆ.
ಹೌದು.
ಬಟ್ ಅದು ಹಾಗಾಗಬಾರ್ದು. ಒಂದು ಮಾಡೆಲ್ ಗ್ರಾಮ ಸಭೆ ಅಂದರೆ ಈಗಿರಬೇಕು ಅನ್ನೋದನ್ನ
ಅಂದ್ರೆ ಮಕ್ಕಳಿಗೆ ಕೇವಲ ಹೊರಗಡೆ ಏನ್ ಕಾಣಿಸುತ್ತೆ ಅದು ಮಾತ್ರ ಗೊತ್ತಿರುತ್ತೆ, ಅಲ್ಲಿನ ಕಾರ್ಯ ವೈಖರಿ ಹೇಗಿರಬೇಕು, ವ್ಯವಸ್ಥೆ ಹೇಗೆ ನಡ್ಕೊಂಡು ಹೋಗುತ್ತೆ, ಇದೆಲ್ಲವೂ ಕೂಡ ಕಂಪ್ಲೀಟ್ ಆಗಿ ಗೊತ್ತಿರೋದಿಲ್ಲ. ಅದನ್ನ ತಿಳಿಸುವ ಪ್ರಯತ್ನ ಈ ಮೂಲಕ ಆಗುತ್ತೆ ನಿಮ್ ಕಡೆ.
ಮಕ್ಕಳ ಜೊತೆಗೆ ಆ ಗ್ರಾಮ ಸಭೆ ದೊಡ್ಡವರು ಇದ್ದಾರಲ್ಲ ಅವ್ರಿಗೂ ಕೂಡ, ಅಂದರೆ ನೋಡಪ್ಪ ಈಗಲ್ಲ ಗ್ರಾಮ ಸಭೆ ಈಗೆಲ್ಲ ನಡೆಯೋದು, ಗ್ರಾಮ ಸಭೆ ಈಗ ನಡಿಬೇಕು, ಮಕ್ಕಳು ನೋಡಿ ಕಲ್ತ್ಕೊಳ್ಳಿ ಅನ್ನೋ ಒಂದು ಪಾಯಿಂಟು ಕೂಡ ಇರ್ಬೋದು ಒಳಗಡೆ.
ಹ್ಮ್ ಹ್ಮ್ ದೊಡ್ಡವ್ರಿಗೂ. ಹಾ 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 ನಾನು ಅದೇ ಪ್ರಾರಂಭದಲ್ಲಿ ಕೇಳಿದ್ದು, ಯಾಕೆ ಹಿರಿಯರಿಗೆ ಇದ್ರ ಬಗ್ಗೆ ಅರಿವು ಮೂಡಿಸೋದ್ರ ಮೊದಲು ಶಾಲಾ ಮಕ್ಕಳಿಗೆ ಹೇಳ್ತಾ ಇದ್ದೀರಾ ಅಥವಾ?
ಖಂಡಿತ ಖಂಡಿತ ಮೇಡಮ್, ಖಂಡಿತ.
ಹಾ ಹಾ
ಯಾಕೆಂತಂದರೆ ಮಕ್ಕಳಲ್ಲೇ ಆ ಒಂದು ಮನೋಭಾವನೆ ಬೆಳೆದಾಗ, ಚಿಕ್ಕ ವಯಸ್ಸಲ್ಲೇ ಬೆಳೆದಾಗ ಅವ್ರು ಮುಂದೆ ಹೋಗಿ ಒಳ್ಳೆಯ ನಾಗರಿಕರಾಗ್ತಾರೆ ಅನ್ನೋದ್ರಲ್ಲಿ ಎಲ್ಲಷ್ಟು ಕೂಡ ಸುಳ್ಳಿಲ್ಲ. ಸೊ ಅವ್ರು ಮುಂದೆ ಸತ್ಪ್ರಜೆಗಳಾಗ್ತಾರೆ, ದೇಶನ ಒಂದು ಒಳ್ಳೆಯ ರೀತಿ ನಡ್ಸ್ಕೊಂಡು ಹೋಗ್ತಾರೆ. ಅದೆಲ್ಲ ಇಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಇದು ಒಂದು ಒಳ್ಳೆ ಪ್ರೋಗ್ರಾಮ್ ಇದು. ಅಂದರೆ ಹಿರಿಯರಿಗೂ ಕೂಡ ಒಂದು ಒಂದು ಕಿವಿ ಮಾತಿದೆ ಆ್ಯಕ್ಚುಲಿ. ನೋಡಪ್ಪ ಇದಲ್ಲ, this is not the way. ಇದು ಒಂದು ಈ ಮಾಡಲ್ ಈ ಗ್ರಾಮ ಸಭೆ ಇದೆಯಲ್ಲ, ಈ ಮಕ್ಕಳು ಮಾಡಿದ್ರಲ್ಲ, ಮಕ್ಕಳು ಮಾಡಿದ್ದು ಕರೆಕ್ಟು, ಮಕ್ಕಳು ಮಾಡಿದ್ದು ಕರೆಕ್ಟು, ನೀವು ಮಕ್ಕಳಿಂದ ಕಲ್ತ್ಕೊಳ್ಳಿ, ನಾಳೆಯಿಂದ ನೀವು ಈ ಥರ ನೀವು ನಡ್ಕೊಳ್ಳಿ ಅನ್ನೋ ಒಂದು ಮೆಸೇಜು ಕೂಡ ಅವ್ರಿಗೆ ಹೋಗುತ್ತೆ.
ಹ್ಮ್ ಅಂದ್ರೆ ನಿಮ್ಮ ಈ ಒಂದು ಕಾರ್ಯಕ್ರಮ ಏನಿದೆ ಮಾದರಿ ಯುವ ಗ್ರಾಮ ಸಭೆ, ಅದರ ಮೂಲಕ ತರಬೇತಿಯನ್ನ ಮಕ್ಕಳಿಗೆ ನೀಡ್ತೀರಿ ಅಂತ.
ಮೇಡಮ್, ಇದು ಆ್ಯಕ್ಚುಲಿ ನ್ಯಾಷನಲ್ ಲೆವೆಲಿಂದ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಸೊ ಫಸ್ಟ್ ಅಂದರೆ ಮೊದಲ ಹಂತದಲ್ಲಿ ಏನು ಮಾಡಿದ್ರು ಅಂದರೆ, ಸುಮಾರು ಒಂದು 1500 ಜನ ಟೀಚರ್ಸ್ನ, ಅಂದರೆ ದೇಶದ ಎಲ್ಲ ಕಡೆಯಿಂದ 1500 ಟೀಚರ್ಸ್ನ ಕರೆದು ಒಂದು ನೋಡಲ್ ಮೀಟಿಂಗ್ ಮಾಡಿದ್ರು, ಎಲ್ಲಿ? ಡೆಲ್ಲಿಲಿ. ಸೊ ಅಲ್ಲಿ ಇವ್ರಿಗೇನು ಮಾಡಿದ್ರು, ಎಲ್ಲರಿಗೂ ಒಂದು ಅಂದರೆ ನೀವು ಮಾಡಲ್ ಗ್ರಾಮ ಸಭೆನ ಹೇಗೆ ನಡೆಸಬೇಕು, ಮಕ್ಕಳ ಕೈಲಿ ಅದನ್ನು ಹೇಗೆ ನಡೆಸಬೇಕು, ಹೇಗೆ ಮಾಡಿಸ್ಬೇಕು ಅನ್ನೋದ್ರ ಬಗ್ಗೆ ಟ್ರೈನಿಂಗ್ ಕೊಟ್ಟರು. ಈ ಆಫೀಸರ್ಸ್ ಏನು ಮಾಡಿದ್ರು, ನೆಕ್ಸ್ಟು ಇಲ್ಲಿಗೆ ಬಂದ್ಬಿಟ್ಟು ಅಂದರೆ ಲೋಕಲ್ ಲೆವೆಲ್ಗೆ ಬಂದ್ಬಿಟ್ಟು ಲೋಕಲ್ ಲೆವೆಲಲ್ಲಿ ಟೀಚರ್ಸ್ಗಳಿಗೆ, ಶಾಲಾ ಟೀಚರ್ಸ್ಗಳಿಗೆ, ಅಂದರೆ ಪರ್ಟಿಕ್ಯುಲರ್ಲಿ ಸಮಾಜ ವಿಜ್ಞಾನ ಟೀಚರ್ಸ್ಗೆ ಪ್ಲಸ್ ಲ್ಯಾಂಗ್ವೇಜ್ ಟೀಚರ್ಸ್ಗೆ, ಅಂದರೆ ಭಾಷಾ ಟೀಚರ್ಸ್ಗೆ ಅವ್ರು ಟ್ರೈನಿಂಗ್ ಕೊಡ್ತಾರೆ. ಟ್ರೈನಿಂಗ್ ಕೊಟ್ಟಾದಮೇಲೆ ಅವ್ರಿಗೊಂದು ಮಾಡ್ಯೂಲ್ ತೋರಿಸ್ತಾರೆ, ಗ್ರಾಮ ಪಂಚಾಯಿತಿ ಹೀಗೆ ನಡೆಯುತ್ತೆ ಅಂದರೆ ಒರಿಜಿನಲ್ಲು ತೋರಿಸ್ತಾರೆ, ಈಗ ನಡಿಬೇಕಾಗಿದ್ದೆ ಇದು ಮಾಡಲನ್ನು ತೋರಿಸ್ತಾರೆ. ಸೊ ತೋರಿಸ್ಬಿಟ್ಟು ನಿಮ್ಮಲ್ಲಿ ಇದೊಂದು ಗ್ರಾಮ ಸಭೆನ ಈ ರೀತಿ ನೀವು ಆರ್ಗನೈಸ್ ಮಾಡಬೇಕು ಅಂತ ಅಂದ್ಬಿಟ್ಟು, ಅಂದರೆ ನೀವು ಯಾವುದಾದ್ರು ಟಾಪಿಕ್ಸ್ ತೊಗೋಬೋದು, ಯಾವುದಾದ್ರು ಸಮಸ್ಯೆ ತೊಗೋಬೋದು, ಯಾವುದಾದ್ರು ಡಿಸ್ಕಷನ್ಸ್ ಮಾಡ್ಕೋಬೋದು. ಬಟ್ ಅದು ಮಾಡ್ದಾದ್ಮೇಲೆ ಸೊಲ್ಯೂಷನ್ಸ್ ಎಲ್ಲನೂ ಮಕ್ಕಳಿಂದನೇ ತೊಗೋಬೇಕು, ಮಕ್ಕಳಿಂದನೇ ಸೊಲ್ಯೂಷನ್ಸ್ ತೊಗೋಬೇಕು, ಮಕ್ಕಳಿಂದನೇ ಈ ಗ್ರಾಮ ಸಭೆಯಿಂದ ಆರ್ಗನೈಸ್ ಮಾಡಿಸ್ಬೇಕು, ಅದು ಶೂಟ್ ಆಗಬೇಕು. ಶೂಟ್ ಆದಮೇಲೆ ಆ ಕಂಪ್ಲೀಟ್ ವೀಡಿಯೋ ನಾವೇನು ಮಾಡ್ತೀವಿ ಅಂತಂದರೆ ಮಿನಿಸ್ಟ್ರಿ ಆಫ್ ಪಂಚಾಯತ್ ರಾಜ್ ಕಳಿಸ್ತೀವಿ. ಅಲ್ಲಿ ಏನು ಮಾಡ್ತಾರೆ ಅಂದರೆ ಅವರು ಟಾಪ್ ಅಂದರೆ ನ್ಯಾಷನಲ್ ಲೆವೆಲಲ್ಲಿ ಟಾಪ್ 10 ವಿದ್ಯಾಲಯ ಅಂದರೆ ಟಾಪ್ 10 ಸ್ಕೂಲ್ಸು ಯಾವುದು ಚೆನ್ನಾಗಿ ಗ್ರಾಮ ಸಭೆಯನ್ನು ನಿರ್ವಹಿಸಿ ಕಳಿಸಿರ್ತಾರಲ್ಲ ಅವ್ರನ್ನ ಚೂಸ್ ಮಾಡ್ತಾರೆ. ಅದಾದಮೇಲೆ ಮತ್ತೆ ಅದು ಇನ್ನೊಂದು ಸ್ಕ್ರೀನಿಂಗ್ ಆಗಿಬಿಟ್ಟು ಏನಾಗುತ್ತೆ, ಟಾಪ್ ತ್ರೀ ಸ್ಕೂಲ್ಸು ಅವ್ರನ್ನ ನ್ಯಾಷನಲ್ ಲೆವೆಲಲ್ಲಿ ಅಲ್ಲಿ ಡೆಲ್ಲಿಲಿ ಕರೆದ್ಬಿಟ್ಟು ಆ ಒಂದು ಗ್ರಾಮ ಸಭೆನ ಅವ್ರ ಪಂಚಾಯತಿ ರಾಜ್ ಅವರು ಅದನ್ನು ಮಾಡಲ್ ಯೂತ್ ಗ್ರಾಮ ಸಭಾ ಅಂತ ತೊಗೊಂಡು ಅದನ್ನು ದೇಶಕ್ಕೆ ಎಲ್ಲ ಕಡೆ ಕೂಡ ಕಳಿಸ್ತಾರೆ. ನೋಡಿ, ಈ ರೀತಿ ನೀವು ಒಂದು ಗ್ರಾಮ ಸಭೆನ ನಿರ್ವಹಣೆ ಮಾಡಬೇಕು ಅಂತ ಅಂದ್ಬಿಟ್ಟು.
ಓಕೆ ಓಕೆ, ಇವತ್ತಿನ ಕಾರ್ಯಕ್ರಮಕ್ಕೆ ಬಂದ್ರಿ, ಮಾದರಿ ಯುವ ಗ್ರಾಮ ಸಭೆಯ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ರಿ ನಮಗೂ ಹಾಗೆ ನಮ್ಮ ವೀಕ್ಷಕರಿಗೂ. ಧನ್ಯವಾದಗಳು ಸರ್.
Thank you madam,
ನಿಮಗೂ ಕೂಡ
ಮೇಡಮ್, thank ಧನ್ಯವಾದಗಳು
ಧನ್ಯವಾದಗಳು.
ಧನ್ಯವಾದಗಳು ಸರ್.
ಮೇಡಮ್.
ವೀಕ್ಷಕರೇ, ಇದಾಗಿತ್ತು ಇಂದಿನ ಚಂದನ ಮಂಥನ ವಿಶೇಷ ಕಾರ್ಯಕ್ರಮ. ನಮಸ್ಕಾರ. ನಮ್ಮ ಈ ಒಂದು ಕಾರ್ಯಕ್ರಮವನ್ನ ದೂರದರ್ಶನದ ಸಾಮಾಜಿಕ ಜಾಲತಾಣಗಳಾದಂತಹ ಯೂಟ್ಯೂಬ್, ಎಕ್ಸ್ ಖಾತೆ, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಹಾಗೆ ವಾಟ್ಸ್ಆಪ್ ಮೂಲಕ ಕೂಡ ನೀವು ವೀಕ್ಷಣೆ ಮಾಡಬಹುದು.
जन जन का रखे ध्यान, टीबी मुक्त भारत अभियान।
इस अभियान का नारा।